ದೂಜೆ ಎರು ನನಲ ಚಾಂಪಿಯನ್ ನನ ಅವು ಅಪಗ ಲತ್ತು ಜವನೆ ಇತ್ತೆ ಹುಷಾರಿಜ್ಜನ ಪೂರ್ಣ ಇತ್ತೆ ಕಡಕ ಜವನೆ ಇತ್ತೆ ಮಲ್ಲ ಪ್ರಯತ್ನ ಇತ್ತೆ ಕಡಕ್ ಜವನೆ ಇತ್ತೆ ಇಜ್ಜಿನ ವಾಯರುಲ ಇಜ್ಜಿ ಎಂಗ್ಲ ದೂಜನೆ ಚಾಂಪಿಯನ್ ಮಾತ್ರ ಎಂಗ್ಲ ಎರು ಮಾತ್ರ ಮಲ್ಪೆರಿತ್ತಂದೆ.
ಇತ್ತೆ ಹೇಗೆ ಪ್ರಾಯ ಇತ್ತೆ ಪ್ರಾಯ ಎಂತವ?
ಅಂಡ್ ಎನ್ನ ಫ್ಯಾಮಿಲಿ ಫಸ್ಟ್ ಟೈಮ್ ಬರ್ಪಿನ ಒಂತೆ ಇಶ್ಯೂ ಅಂಡ್ ಮನಸ್ಸು ಪೂರ ಕಡಿಮೆ ಯಾನ್ ಪಿರ ಬತ್ತೆ ಒಂಜಿ ಅಂದ್ ಆ ಬೇಜ ಅಂದ್ ಎನ್ನ ಫ್ಯಾಮಿಲಿದ ಎದುರು ಬಂಡೇರ್ ಎಂಕ್ ಬಾರಿ ಬೇಜಾರ್ ಪಿರ ಬತ್ತು ಪಂಡೆ ನಾನು ಇದು ಪೂರ ಎರು ಕೊರ್ಕ ಪಂಡೆ ಅಪ್ಪಗನೆ ಪಂತೆ ಪಿರ ಬತ್ತುದು ಎಂಕ್ಲೆ ಮರ್ಯಾದೆ ಇಜ್ಜಂಡ ದಾಯೆ ಎರು ಕಟ್ಟುನು ಪಂಡೆ ಎರು ಪೂರ ಮಾ ಮಾರ್ಗ ಅಂದ್ ಎಂಕ್ಲು ರಡ್ಡ್ ಡಿಸೈಡ್ ಮಲ್ತದ ದೂಜ ಅಂದಿಪ್ಪಿನ ಬಾಕಿ ಇದ ಕೊರು ಪಂಡೆ.
ಅಂದ್ ಒಂಜಿ ಪುದಾರ್ ಇತ್ತಿನಾರ್ ಅರೆಗ್ ಒಂಜಿ ಇನ್ನು ಮಲ್ತೇರ್ ಪುದಾರ್ ಇತ್ತಿನಾರ್ ಒಂಜಿ ಬಾರಿ ಒಂಜಿ ಬೇಜಾರ್ದ ಸಂಗತಿ ಲೆಕ್ಕ ಪಂಡೇರ್ ಬಾರಿ ಬೇಜಾರ್ ಎಂಕುಲು ದಾಲ ಪಂಡೆ ಜರೆ ಅವ್ಲ ಒಂಜಿ ಎಂಗ್ಲ ದೂಜನ ಅರ್ಧ ಬೇಜಾರ್. ಎರು ಮಾರಿ ಬಕ್ಕ ಎಂಕ್ಲೆಗ್ ಪೂರ ಅಕುಲು ಬುಲ್ತು ಬುಲ್ತು ಫೋನ್ ಮಲ್ತೆರ್ ಅಣ್ಣ ಎಂಕುಲು padavu kanadka ಬುಡ್ರೆ ಬಲ್ಲಿ ಒಂಜಿ ಒಂಜೇ ಉಲ್ತಿ ವಿಜಯರ್
ಅಂದ್ ಬೊಕ ಕಡಂಬೆರ್ ವಿಜಯೆರ್ ಪಂಡೆರ್ ಬೊಕ
ಅವೇ ಇತ್ತೆ
ಅವ್ ಬುಲ್ತೇರ್ ಮಸ್ತ್ ಜನ ಬುಲ್ತೇರ್ ಕಂಬುಲ ಒಂಜಿ ಬುಡೊಚ್ಚಿ ಅಣ್ಣ ದಾಲ ಎಲ್ಯ ಕಂಜಿಲು ಅಣ್ಣ ಮನ್ಪು
ಕೆಲವು ಫೋನ್ ಮಲ್ತದು ಏತ್ ಜನ ಮಸ್ತ್ ಜನ ಅಣ್ಣ ಪ್ಲೀಸ್ ಕಂಬ್ಲ ಬುಡೊಚ್ಚಿ ಅಂಚ ಯಾನ್ ಬೊರ್ಚೆ ಪಂಡಿನಿ ಯಾನ್ ಸತ್ಯ ಪಂಡ ಯಾನ್ ಮೇಕ್ ಪಂಡೆ ಯಾನ್ ನನ ಕಂಬ್ಲ ಬರ್ಪುಜಿ ಎನ್ನ ಕಂಬ್ಲ ಮನರಂಜನಕ್ ಪೋಪಿ ಕಂಬ್ಲ ಪಂಡ ಎಂಕ್ಲು ಮನಂಜ ಒಂಜಿ ಪಿಕ್ನಿಕ್ ದ ಲೆಕ್ಕ ಎಂಕ್ಲು ಸೀರಿಯಸ್ ಆತುಜೆ ಲೈಫ್ ಯಾಪಲ.
ಗೊತ್ತಾ?
ದೂಜೆ ಪಾರಂದಿನ ಎಂಕ್ಲೆ ಒಂಜಿ ಬೇಜಾರ್ ಪಂಡ ಐಕ್ ಪಾರ್ರೆ ಆಪುಜತ್ತ ಐಕ್ ದಾಯೆಗ್ ಬೇನೆ ಕೊರ್ಪುನಿ ಬೊಕ್ಕ ಒಂಜಿ ಎನ್ನ ಮೆಗ್ಗೆಗ್ ಒಂಜಿ ಅವ್ಲೊಂಜಿ ಬೇನೆ ಕೊರಿಯೆರ್ ಉಂದು ರಡ್ಡ್ಲ ಬೇನೆ ಒಟ್ಟಿಗೆ ಆಂಡ್ ಎ ಬಿ ಬೇನೆ ಲೆಕ್ಕ ಆಂಡ್ ವರನೆ ಸ ಅದ್
ಖಂಡಿತ. ಅಂದು ಪಂಡರೆ ಇನ್ಸಿಡೆಂಟ್ ಅಂದ್. ಎ ಬಿ ಮೆಡ್ಲ್ ಲೆಕ್ಕ ಎ ಬಿ.
ಪಾಂಡು ಇತ್ತು ಪಾಂಡು ಬಾರಿ ಪಾರೊಂದಿತ್ತು ಬಾಂಡು ರೇಸು ಕೆಲವು ದುಂಬು ತೂನಗ ಬಾರಿ ಪೊರ್ಲು ಇತ್ತು ಐಕ್ ಒಂಜಿ ಪಾಡೋಡು ಅಂದ್ ಇಂಕ್ ಮೂಲ್ ಮುಟ್ಟ ಆ ಮನಸ್ಸು ಇತ್ತುಂಡು ದುಂಬು
Kanadka ಫ್ಲೇವಿ ಡೆರಿಕ್ ಡಿಸೋಜರ್ನ padavu kanadka.
Padavu Kanadka, Padavu Kanadka.
Padavu Kanadka Kanadka.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ ದಿಂಜಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು.
ಐಡ್ ಬೊಕ್ಕದ ದಾದಾಂಡ್ ವೇಣೂರುಡು ಎಂಕುಲು ಸುರುತ ಕಂಬ್ಲಡ್ ಸೆಕೆಂಡ್ ಆಯ ಅಪ್ ಐಡ್ದ್ ಬೊಕ್ಕ ಪಂಡ ಅಪಗ ಎರು ದಾದ ಗೊತ್ತುಂಡು ಇರ್ನ ಇಂಚ ಮಂಡೆ ಗದ್ದಾರ ಸುರು ಮಲ್ತನ್ ಇಂಚ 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 ಪಂಡ ಒಂಜಿ ಕುಂಬಾರ ಲೆಕ್ಕ ಅಪಗನೆ ಸುರು ಆತನ್ ಒಂಜಿ ಮೂಜಿ ವರ್ಷ ಇಂಚ ಇಂಚ ಅಂಚ ಇಂಚ ಎಂಕ್ಲೆ ಗೊತ್ತಿತ್ತು ಜೊತೆ ಅಂಚ ದಾದ ಆಪುನಂದ್ ಒರ ಓಲ ಎಂಕುಲು ಮೂಲು ದವೇಟ ಅಂಚ ಇಂಚ ಎಂಕುಲು ಪೋಡ್ದು ಪೋಡ್ದು ಬೊಕ್ಕ ಒರ ಸರಿ ಆಪುಂಡು ಬೊಕ್ಕ ಬೊಕ್ಕ ಅಂಚನೆ ಇರ್ನ ಕಂಟಿನ್ಯೂ ಯಾಪಲ ಅವ್ವೇ ಒಂಜಿ ಫಿಟ್ಸ್ದ ಲೆಕ್ಕ ಮಲ್ಪ
ಇಂಚ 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 ಮಲ್ತೊಂದಿತ್ತು
ವಾ ವರ್ಷ ಪಂಡ ಇತ್ತೆ ವಾ ಸೀಸನ್ ಎರಡ್ ಸಾವಿರದ ಹಾ ಪೋಯ್ ಸರ್ತಿ ಆಯ್ತ ಪಿರದ ವರ್ಷ.
ಅವು ಇನ್ನು ದುಂಬುದ ರಡ್ಡ್ ವರ್ಷ ಐಡ್ ಪಿರಾದ ವರ್ಷ ಪಿರಾದ ವರ್ಷ ಬೊಕ್ಕ ಎಂಕ್ಲೆಗ್ ದಾದ ಗೊತ್ತುಂಡೆ ಬೊಕ್ಕ ಒಂಜಿ ರಡ್ಡ್ ಒಟ್ಟಿಗೆ ನಾಲ್ ಮೆಡ್ಲ ಲಾಸ್ಟ್ ದ ಮೆಡ್ಲ್ ಅಡ್ವೇಡ್ ಮೆಡ್ಲ ಐನಿ ದೂಜಾಗ್ ಅಪಗನೆ ಇರೆಗ್ ದೂಜಾರ್ ಉಂದು ಸ್ಟಾರ್ಟ್ ಆದ್ರು ಸ್ಟಾರ್ಟ್ ಎಂಕುಲು ಬಣ್ಣ ಮಂಡೆ ಪ್ರಾಬ್ಲಮ್
ಹ್ಮ್ ಸರಿ. ಹ್ಮ್ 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 ದಾಯ್ತಾ ಪ್ರಾಬ್ಲಮ್ ದಾಯ್ತಾ ಪಂಡ ಪಾರುಜಿ.
ಮಂಡೆ ಬಂಗ ಮಂಡೆ ಮಂಡೆ ಇಂಚ ಇಂಚ ಮಂಡೆ
ಮಂಡೆ ಪಂದೋಣಿ ಇರ್ನ ಇರ್ನ ಕಣ್ಣನ್ನು ಕೆಂಪು ಮಲ್ಪುಂಡು ಮಂಡೆ ಕೆಂಪು ಮಲ್ಪುಂಡು
ಕೆಂಪು ಮಲ್ತದು ಮಂಡೆ ಇಂಚ ಇಂಚ.
ಮಲ್ತೊಂದಿತ್ತುಂಡು.
ಮಲ್ಪುಣಿ ಬೊಕ್ಕ ಇರ್ನ ಇಂಚ ಇಂಚ ನಲ್ತೊಂದೇ ಉಪ್ಪುಂಡು ಎರುಕು ದಾಲ ಪಂಡ್ರೆ ಗೊತ್ತಾಪುಜತೆ.
ಅಂದ್
ಅವು
ಎಂಕುಲು ಬೊಕ್ಕ ಇಂಚಿನ ಆಯುರ್ವೇದಿಕ್ ಪೂರ ಮರ್ದ್ ಮಲ್ತ. ಆಯುರ್ವೇದಿಕ್ ಒಂಜಿ ದಿನ ತ್ರಿಶಾಲ್ ಇತ್ತೆರ್ ಆರ್ ಇಡೀ ಎಂಕುಲು ಪಂಡ ಪಡ್ಕೆ ಬಂದಾತ ನಂದು ತ್ರಿಶಾಲ್ ಆರ್ಲ
ತ್ರಿಶಾಲ್ ಪೂಜಾರಿ.
ಅವು ಸುರಾತಿನಿ ಕುಡ್ಲದ ಕಂಬ್ಳೋಡು ಇಂಕ್ಲು ಸೆಕೆಂಡ್ ಆಣಿಲ ಒರ ಸುರಾತನ ಐಕ್ ಸುರಾತನ ಐಟ್ ಬೊಕ್ಕ ಅವು ಇಂಕ್ಲೆ ಬೊಕ್ಕ ಗೊತ್ತಾಯಿನ ಸ್ಲೋ ಪಾಯ್ಸನ್.
ಬತ್ತಿತ್ತು. ಅವು ದಿನ ಜಾಸ್ತಿ ಅವಳು ಜಾಸ್ತಿ. ಹಾ ಅವರು ಬೊಕ್ಕ ಎಂಕ್ಲೆ ಗೊತ್ತು ಜೊತೆ ಎಂಚ ಎರುಕೋಲ ಪಡ್ಕೆ ಬಂದ ಅವು ಬಂದ ಬೊಕ್ಕ ಇಂಚಿನ ವಿಷಯ ಗೊತ್ತಿಜ್ಜಿ ದಾದಾತನ. ಬೊಕ್ಕ ಲಾಸ್ಟ್ ಎರು ಎಂಕಲ್ನ ಅಡ್ಡಣೆ ಮಗರ್ನ ಲಾಸ್ಟ್ ಮಗರು ಎಂಕುಲೆಗ್ ಪೂರ ಡಾಕ್ಟರ್ ಪೂರ ಪಂಡೇರ್ ನೆಕ್ ರ್ಯಾಬಿಟ್ಸ್ ಪಂಡೇರ್.
ಹ್ಮ್ ಹ್ಮ್ ಹಾ
ರ್ಯಾಬಿಟ್ಸ್
ಮಲ್ಲು ನೈತಿತ್ತು
ಅಂದ್ ರೇಬಿಸ್
ಮಲ್ಲ ಎಂಕುಲು ಅಲ್ಲಿ ನೂದು ಜನ ಇಂಜೆಕ್ಷನ್ ದೆತೊಂದ ನೂದು ಜನ ಪೂರ
ನಿಗ್ಲಿಲ್ಲ.
ಪೂರೆರ್ಲ
ಪೂರ
ಹಾ ಸರಿ.
ಇಂಜೆಕ್ಷನ್
ಮೂಲು ಎರು ಮುಟ್ಟರ್ ಏತ್ ಜನ ಬರೊಂದಿತ್ತೇರ್ ನೂದು ಜನ ಇಂಜೆಕ್ಷನ್ ದೆತೊಂದ.
ಅಂದ್ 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 ಅಂದ್
ಡಾಕ್ಟರ್ಲ ಸರಿ.
ಬಕ್ಕ ಎಂಕ್ಲೆಗ್ ಆರು ನಮ್ಮ ಸ್ಪೆಷಲಿಸ್ಟ್ ಟೊಪ್ಪುದಾರ್ ಶಿವಕುಮಾರ್ ಆರು ಬತ್ತೇರು ಆರು ತೂಯೆರ್ ತೂದು ಆರು ಬಕ್ಕದಾದ ಬಂಡೇರ್ ಪೂರ ಇಂಜೆಕ್ಷನ್ ಪೂರ ಐನ್ ದಿನದ ಇಂಜೆಕ್ಷನ್ ಐಕ್ ಒಂದು ಅಡ್ಡ ಬೂರ್ನ ಟೋಲಿ ಕಣದ್ ಟೋಲಿ ಡೇ ಜಪಡದಿನ ಟೋ ಟ್ರೋಲ್ ಕಣದು ಅವುಲ ಒಂಜಿ ಪೆತ್ತ ಇತ್ತು ಅಕುಲು ದೂಜನ ಬತ್ಕಲೆ ಅಕುಲ ಪೆತ್ತನ ತಿರ್ತದಿದ್ದು ಎಂಕ್ಲೆನ ರಾತ್ರಿ ಕೊಡ್ತೀರ್
ಶಿವಕುಮಾರ್ ಡಾಕ್ಟರ್ ಶಿವ ಟ್ರಾಲಿ ಟ್ರಾಲಿ ಗಣ ಪೆತ್ತನ ತಿರ್ತು ಜಪಡ ಟ್ರಾಲಿ ಕೊಡ್ತೀರ
ಓ ಓ ಜೋರಾದಿತ್ತು ಆ ಜೋರ
ಟ್ರೋಲ್ ರಾತ್ರಿ. ಹಾ ಹಾ ಜೋರಾದಿತ್ತು.
ಅಂದ
ಮೂಲು ಜವಣಿಯರ್ ಮಾತ್ರ ನೆಟ್ಟೆ ಜತ್ತೊಂದಿತ್ತೇರು. ಬೊಕ್ಕ ಎನ್ನ ಬೊಡೆದಿ ಪೂರ ಐಕ್ ಮಿಕ್ಸಿಂಗ್ ನೆತ್ತ ಕ್ಯಾರೆಟ್ ಬೀಟ್ರೂಟ್ ಪೂರ ಇಂದು ಇದು ಮಂತದ ಗ್ರೈಂಡರ್ ಮಂತದ ಕಡೆದು ಇಂಕುಲು ಕೊರೊಂದಿತ್ತ ಅತ್ತೆ.
ಗ್ರೈಂಡರ್ ಕಡೆದು ಕೊರೊಂದಿತ್ತೆರ್.
ಬೊಕ್ಕ ಆರು ಬತ್ತದ ಲಾಸ್ಟ್ ಮಂಡೆ ನೆಕ್ ಇಂದು
ಎರು ಬದುಕು ಅಂಡ
ಬತ್ ಇಂದು ಸ್ಲೋ ಪಾಯ್ಸನ್ ತಿಂತುಂಡು ಪಂಡ ಪಾಡ್ದೇರ ತಿಂತುಂಡ ಗೊತ್ತಿಜ್ಜಿ ಪಂಡ ಪಾ ತಿನ್ನ ಎಂಕುಲು ಪೂರ ಎರ್ಲುಲ ತಿನ್ನೋಡತ್ತೆ.
ಅಂದ್ ಐಕೆ
ಐಕೆ ಒಂಜಿ ಏರ ಸ್ಲೋ ಪಾಯ್ಸನ್ ಪಾಡ್ದೇರ್ ಸ್ಲೋ ಪಾಯ್ಸನ್ ಐಟ್ ಅಂಚ ಎಂಕ್ಲೆಗ್ ರಡ್ಡು ವರ್ಷ ದಿಂಚ ಅಂಚ ಹೊರ ಬುಡ್ಪುಂಡು ಹೊರ ಮಲ್ಪುಂಡು ಅಂಚ ಹೊರ ನೀರ್ನ ಇಂದು ಏರುಜಿಗೆ ಅರ್ನ ಲಾಸ್ಟ್ ಏರ್ದೇರ್ದು ನೆತ್ತಿಗೆ ಏರುಂಡು.
ಸ್ಲೋ ಪಾಯ್ಸನ್
ನೆತ್ತಿಗೆ ಏರ್ನಾಗ ಎಂಕ್ಲೆ ಬೊಕ್ಕ ಆರೆ ಡಾಕ್ಟರ್ ಗೊತ್ತಾಂಡತೆ.
ನೆತ್ತಿಗೇರ್ದು ಟ್ಯೂಮರ್ ಆದ್ ಟ್ಯೂಮರ್ ಆದ್ ಪುಡಾಂಡ್ ನೆತ್ತಿಡ್ ಪುಡಾಂಡ್
ಹಾ ಬೊಕ್ಕ ಅವು ಡಾಕ್ಟ್ರೇ ಡಾಕ್ಟರ್ ಗೊತ್ತಾಂಡು ಅಂಚ ಡಾಕ್ಟರ್ ಒಂಜಿ ಯಾರು ಇದನ್ನ ದೇವ್ರ ಲೆಕ್ಕ ಬೊಕ್ಕ ಈತ ಅಭಿಮಾನಿ ನಕಲ ಪ್ರಾರ್ಥನೆ ಇಡ್ಲ.
ಪ್ರಾರ್ಥನೆ ಪೂರೆರ್ಲ
ಅಂದ ಅಂದ ಅವೊಂಜಿ ಬಾರಿ
ಆ ಬೊಕ್ಕ
ಬಾರಿ
ಮಲ್ಲ ವಿಷಯ.
ಎಂಕಲ ಫಾದರ್ ಮೂಲ ಎನ್ನ ಹುಷಾರು ಪ್ರಾರ್ಥನೆ ಮಲ್ಪೆರೆ ಆ ಒರ ಒನ ಆಜಿ ಏಳ್ ಸರಿ ಬೈದೇರ್ ಚರ್ಚಿಡ್ಲ ನಟದೇರ್ ಎಂಕಲ ಎರುಗೋಸ್ಕರ.
ಪ್ರಾರ್ಥನೆ
ಬೊಕ್ಕ ಎರು ಮಾತ್ರ ಎಂಕಲ ಬತ್ಕದು ಒಂಜಿ ಊರಿಂಡು ವಿಷಯ.
ಅವು ಪೂರ ಅಭಿಮಾನಿ, ಅಸ ಅಸಂಖ್ಯ ಅಭಿಮಾನಿ
ಹಾ ಅಪಗ ಆ ಆ ಆ ಅಂದ
ಆ ಕೆಲವು ಜನ
ದೂಜ
ಆ ಎಂಕಲ ಒಂಜಿ
ಬಾರಿ ಜನ ಪೂಜೆ ಮಲ್ತುದೆರ್,
ಅಂದ್ ಅಭಿಮಾನಿలు
ಖುಷಿ ಆಯ್ತಾ ಅಭಿಮಾನಿ.
ಬಾರಿ ಜನ ಕಾಲ್ ಮಲ್ತುದೆರ್.
ಕಣ್ಣ ನೀರು ಪಾಡ್ದೇರಿಗೆ ಮಸ್ತ್ ಜನ.
ಆ ಅಂದ್ ಮಸ್ತ್ ಬೊಲ್ತುದೇರ್ ಅವು ಆಂಡ್ ಲಾಸ್ಟ್ಗ್ ಇಜ್ಜಿನ ದೂಜೆ ಎರು ನನಲ ಚಾಂಪಿಯನ್ ನನ ಅವು ಅಪಗ ಲತ್ ಜವನೆ ಇತ್ತೆ ಹುಷಾರ ಜನ ಪೂರ್ಣ ಇತ್ತೆ
ಆ
ಇತ್ತೆ ಹೇಗೆ ಇತ್ತು ಪ್ರಾಯ ಇತ್ತೆ ಪ್ರಾಯ ಎಂತ
ಕಡಕ ಜವನೆ ಇತ್ತೆ ಮಲ್ಲ ಪ್ರಯತ್ನ ಇತ್ತೆ ಕಡಕ ಜವನೆ ಇತ್ತೆ ಎನ್ನಲೆ ಕೊಡು ಇತ್ತೆ ಕೊಂಚ ಪದ್ರಾಡು ಪದಿಮೂಜಿ ವರ್ಷ ವಾತೆ ಇತ್ತೆ ಪಾರುನ
ಇತ್ತೆ ಬಾರುನ ಸಮಯ
ನಾನು ಐನಾಜಿ ವರ್ಷ ಪಾಡು,
ಪದಿನೈದು ವರ್ಷ ಮಟ್ಟ ಪಾರುಂಡೇರು.
ಐನಾಚು
ಐನಾಜಿ ವರ್ಷ
ಪದ್ನೈದು ಆ, ಪಾರುಂಡು.
ಸರಿ.
ಇಜ್ಜಿನ ವಾಯರುಲ ಇಜ್ಜಿ ಎಂಗ್ಲ ದೂಜನೆ ಚಾಂಪಿಯನ್ ಎಂಗ್ಲೆ ಮಾತ್ರ ಎಂಗ್ಲೆ ಎರು ಮಾತ್ರ ಮಲ್ಪೆರಿತ್ತಂದ ಐಕ್. ಹಾ ಎಂಕ್ಲೆ ಬಕ್ಕ ಅವು ಆಂಡ್ ಬಕ್ಕ ಎಂಕುಲು ಐಕ್ ಐಕೋಸ್ಕರ ಎನ್ನ ಮೆಗ್ಗೆ ಬಕ್ಕ ನಮ್ಮ ಗುರುಪುರಡ್ I ಕಿದೆ ಕಿದೆ ಕಟ್ಟಿಯ ಬಣ್ಣ ಅವ್ಲು ಮಲ್ಲ ಎಂಕಲ ಅಮ್ಮನ ಒಂಡ ಐಕ್ ಮಲ್ಲ ಜಾಗ ಇತ್ತು ಐಕ್.
ಕಿದೆ ಕೆಲವರು ಕೆಲವು ಬಂಡೇರ್ ವೆದರ್ ಪ್ರಾಬ್ಲಮ್ ಆಯ್ತು.
ಓಲ ಚೇಂಜ್ ಆರೆ ತೂಕ ಆಯ್ತ ನರಂಪುರ ಸತ್ತ.
ಎಂಕ್ಲು ಗುರುಪುರ ಆ ಬಾರಿ ಟ್ರೈ.
ಪೂರ ಟ್ರೈ ಮಲ್ತ.
ಪೂರ ಮಲ್ತ ಅವೇನೋ ಪಿದೆ ಮಲ್ಲ ಬಲ್ಲು ಪಾಡ್ದು.
ಬಕ್ಕ ಎಂಕ್ಲೆಗ್ ಐತ ದಾದ ಗೊತ್ತುಂಡೆ ಕೈ ಐತಾ ಎದುರ್ದ ಕೈ ಎಂಕ್ಲೆ ಸೀ ಇಂಚ ಪೋಡು ಐಕ್ ಈತ್ ಮಾತ್ರ ಪೋಪುಂಡು ವಿಷಯ ಆತೆ ಐಕ್ ಪಾರ್ರೆ ಆಸೆ ಉಂಡು.
ಐತ ಬಂಡ
ಐತ ನರ ನೋಸು ಐತ ಇಂದು ಆಪುಚಿ ಮೂವ್ ಆಪುಚಿ. ಅವು ಐತ ಇಂಜೆಕ್ಷನ್ the power ಉಂಡತೆ ಐಟ್ ಐಕ್ ಇಂದು ಆಪುಜಿ ಐಕ್ ಆಸೆ ಉಂಡು ಪಾರ್ರೆ. ಐಕ್ ಪಾರೋಡು ಪಾರೋಡು ಅಂದ್ ಆಸೆ ಉಂಡು ಇಂಕ್ಲೆ ಮಾತ್ರ ಐಟ್ ಮಸ್ತ್ ಬುಲ್ತುದ ಅಂಚೆ ಮುರಣಿ ಅಡುವೆ ಲಾಸ್ಟ್ ಎಂಕುಲು ಓಲ ಎಂಡ್ ಮಲ್ತಿ ನಮ್ಮ ಮ್ಯಾಂಗ್ಳೂರ್ ಕುಡ್ಲಡ್ ಅವ್ಲು ಎಂಕ್ಲೆ ಬುಲ್ಪೆರಾತನೆ ಪಾರ್ರೆ ಆಪುಜಿ ನನ.
ಆಸೆ ಉಂಡು. ಆಪುಜಿ.
ಬಕ್ಕ ಎಮ್ಮೆ ಪಂಡೆ ಎಂಕ್ಲೆ ದೂಜ ಇಜ್ಜನ ಎರ್ಲು ಬೊಡ್ಚಿ ನಂಕ್.
ಬೊಡ್ಚಿ.
ಬಕ್ಕ ಎಮ್ಮೆ ಆ ದಿನ ಮೆಗ್
ಆತ್ ಬಣ್ಣಗ ಹಿಂಗ ಮಂಡೆ ವೆಚ್ಚಡು ಯಾನ ಸ್ಟೇಜಿಗೆ ಪೋಪಿನಿ ಆ ಪೋದು ಎದುರುಡು ಪೋದು ಕುಲ್ಲೆ ದೂಜ ಬಾರಿಯರ ಆಪುಜ ತೂಯರ ಆಯ್ಜಿ ಕನ್ನಡ ಆತ್ ಬಣ್ಣಗ ಒಂತೆ ಎಲ್ಲಿಯ ಒಂಜಿ ಅಣ್ಣಟ ಪಾತೆರ ಅಂಡ್.
ಇಶ್ಯೂಲಾಂಡ್.
ಒಂತೆ ಇಶ್ಯೂಲ ಅಂಡ್ ಎನ್ನ ಫ್ಯಾಮಿಲಿ ಫಸ್ಟ್ ಟೈಮ್ ಬರ್ಪಿನ ಒಂತೆ ಇಶ್ಯೂ ಅಂಡ್ ಮನಸ್ಸು ಪೂರ ಕಡಿಮೆ.
ಒಂಜಿ ಪುದಾರ್ ಇತ್ತಿನಾರ್ ಅರೆಗ್ ಒಂಜಿ ಇಂದು ಮಲ್ತೆರ್ ಪುದಾರ್ ಇತ್ತಿನಾರ್ ಒಂಜಿ ಬಾರಿ ಒಂಜಿ ಬೇಜಾರ್ದ ಸಂಗತಿ ಲೆಕ್ಕ ಪಂಡೇರ್ ಬಾರಿ ಬೇಜಾರ್ ಎಂಕುಲು ದಾಲ ಪಂಡೆ ಜರೆ.
ಫ್ಯಾಮಿಲಿದ ಎದುರು ಬಂಡೇರ್ ಎಂಕ್ ಬಾರಿ ಬೇಜಾರ್ ಪಿರ ಬತ್ತು ಬಂಡೆ ನಾನು ಇದು ಪೂರ ಇರು ಕೊರ್ಕ ಬಂಡ ಅಪ್ಪಗನೆ ಪಂತೆ ಪಿರ ಬತ್ತು ಎಂಕ್ಲೆ ಮರ್ಯಾದೆ ಜಂಡದ ಎರು ಕಟ್ಟುನು ಪಂಡೆ ಎರು ಪೂರ ಮಾ- ಮಾರ್ಗ ಡಿಸೈಡ್ ಮಲ್ತದ ದೂಜ ಅಂದಿಪಿನ ಬಾಕಿ ಇದ ಕೊರು ಬಂಡೆ ಕೊರು ಎಂಚಲ ಬೇಜಾರ್ ಆತನು ಕಮಲ ಬೊರ್ಚೆ ಬೊರ್ಚಿ ಬಂದು ಆಂಡ್ ಮೇಡ ಬಂಡೆ ಬೊರ್ಚಿ ನಾನ ಆಯ್ನ ಆತ ಏತ್ ಆಂಡ್ ದೇವೆರ್ ಕೊರ್ತಿನ ದೇವೆರಕ್ thanks ಪನ್ನೋಡು ನಮ್ಮ ದೇವೆರ್ ಎಂಕ್ಲೆನೊಟ್ಟಿಗೆ ಯಾಪಲ ಉಲ್ಲೇರ್ ಐದ್ ಬೊಕ್ಕ ಮಂಡೆ ಬೊರ್ಚಿ ಎರು ಆಂಡ್ ಎರು ಕೊರ್ಕ ಅಂದಾಂಡ್ ಎಂಕಲ ಯಾಕ್ಲ ಮಾತ್ರ ಎಂಕ್ಲು ರಡ್ಡೆ ಜನ ಡಿಸೈಡ್ ಮಾಡ್ತದೆ.
ಅವ್ಲ ಒಂಜಿ ಎಂಕ್ಲೆ ದೂಜನ ಅರ್ಧ ಬೇಜಾರ್.
ಬೊಕ್ಕ ಎನ್ನ ಮಲ್ಲ ಅರೆನ್ ಮರಪೆರೆ ಬಲ್ಲಿ ಅಲ್ಲ ಅರ್ಲ ಉಲ್ಲೇರ್ ನಮ್ಮೊಟ್ಟಿಗೆ ಯಾಪಲ ಸಪೋರ್ಟುಗು.
ಅಣ್ಣೆ ಅಣ್ಣೆ.
ಅಣ್ಣ.
ನಾರ್ಬಟ್ ಡಿಸೋಜ.
ಅಂದ್ ಮಲ್ಲ ಅಣ್ಣ ಆರು ಯಾಪಲ ಎಂಕ್ಲೆಗ್ ಸಪೋರ್ಟ್ ಮಲ್ತಿದ್ದೇರು ಮಸ್ತ್ ಇಂದೆಟ್. ಆ ಐದ್ ಬೊಕ್ಕ
ಆರ್ಲ ಪಂಡೇರ್ ದೂಜೆ ಪಾರು ಜಂಡ ಬೊರ್ಚಿ.
ಪಾರು ಜಂಡ ಎರು ಬೊರ್ಚಿ.
ಬೊರ್ಚಿ.
ಆ,
ಬೊರ್ಚಿ ಬೊಕ್ಕ ಎಂಕ್ಲೆಗ್ಲ ಬೇಜಾರ್ಲ ಆಂಡ್ ಈ ಈತೆಡ್ಡೆ ಎರುಕು ಸಮಸ್ಯೆ ಮಲ್ತಿರತ್ತ ಎಂಕ್ಲೆಗ್ ಬಾರಿ ಬೇಜಾರಾಂಡ್.
ಬೇಜಾರ್. ಡಾಕ್ಟರ್ ಪಂದಿತ್ತೇರು ಆಂಡ ನಿಕ್ಲೆ ನಾಸಿಬು ಆಪು ಜಂಡ ಐತ.
ಎಂಕುಲು ಟ್ರೈ ಮಲ್ತ ಮಸ್ತ್.
ಟ್ಯೂಮರ್ ಪೂಡಾದಿತ್ತು ಅಂಚ ಡೌಟ್ ಆರೆ ಪಂತೇರ್ ಬೊಕ್ಕಲ ಟ್ರೈ ಮಲ್ಪುಗ ಬಂಡೇರ್ ಬಾರಿ ಎಡ್ಡೆ ಆಯ್ತು. ಬೊಕ್ಕ ಆ ಡಾಕ್ಟರ್ ಶಿವಕುಮಾರ್ ಕೆಲವು ದಕ್ಲೆಗ್ ಹೆಲ್ಪ್ ಮಲ್ತಿದ್ದೇರು.
ಮತ್ತೆ ಎರು ಮಾರಿ ಬಕ್ಕ ಎಂಕ್ಲೆಗ್ ಪೂರ ಅಕುಲು ಬುಲ್ತು ಬುಲ್ತು ಫೋನ್ ಮಲ್ತೆರ್ ಅಣ್ಣ ಎಂಕುಲು ಪದವು ಕನ್ನಡಕ ಬುಡ್ರೆ ಬಲ್ಲಿ ಒಂಜಿ ಒಂಜೇ
ಅಂದ್ ಬೊಕ್ಕ ಕಡಂಬೆರ್ ವಿಜಯರ್.
ವಿಜಯ್.
ಬೊಕ್ಕ ಕೆಲವು ಫೋನ್ ಮಲ್ತದು ಏತ್ ಜನ.
ಬುಲ್ತೇರ್, ಮಸ್ತ್ ಜನ ಬುಲ್ತೇರ್.
ಮಸ್ತ್ ಜನ, ಅಣ್ಣ ಪ್ಲೀಸ್ ಕಂಬ್ಲ ಬುಡೊಚ್ಚಿ ಅಂಚ ಯಾನ್ ಬೊರ್ಚೆ ಪಂಡಿನಿ, ಯಾನ್ ಸತ್ಯ ಪಂಡ್ ಯಾನ್ ಇಂಬೆಗ್ ಪಂಡೆ, ಯಾನ್ ನನ ಕಂಬ್ಲ ಬರ್ಪುಜಿ, ಎನ್ನ ಕಂಬ್ಲ ಎಂಟು ಐತ್ ಬೊಕ್ಕ ಇಮ್ಮೆನೆ ಪೋದು ಕುಡ ಆತ್ ಜನಕ್ಲೆನ ಇಂಬೆ ಪಂಡ ಮೂಲು ಉಂತುದು ಬೊಕ್ಕ ನೂದು ಫೋನ್ ಮಲ್ಪುವೆರ್ ಕಡಂಬೆರ್.
ಕಂಬುಲ ಒಂಜಿ ಬುಡೊಚ್ಚಿ ಅಣ್ಣ, ದಾಲ ಎಲ್ಯ ಕಂಜಿಲು ಅಣ್ಣ ಮನ್ಪು. ಬೊಕ್ಕ ಅವ್ಲು ವಿಜಯ ಅಣ್ಣೆಲ ಕಡಂಬೆರ್ಲ.
ಇತ್ತೆ ಒಂಜಿ ಎರು ಸೇಲ್ ಮಲ್ತಾರ ಪಂದ್ ಒಂಜಿ ವಾಟ್ಸಪ್ ಒಂಜಿ ಅದೇನ ವಾಟ್ಸಪ್ ಫ್ಲಡ್ಡೆಡ್ ಪಂಡ ಆತ್ ಮೆಸೇಜ್ ದ ರಾಶಿ ಪದವದಾಕ್ಲು ಒಯ್ಕ್ ಬೋಡಿಯರು ಮಾತ ಸ್ಟೇಟಸ್ ಮಿಸ್ you Dooja, miss you Padavu Kanadka, ನಾನಕೇನ್ರ ಪೂಜ ತಂಚಿನ
ಅಂದ ಅಂದ್ ಮೆಸೇಜ್ ಪಂಡ ಬುಲ್ತೇರ್. ಅಂದ್
ಆ,
ಪುದರ್ ಅಂಚಪುರ ಒಂಜಿ ಅಸಂಖ್ಯಾತ
ಅಂದ ಅಂದ್
ಎಂಕ್ಲೆಗ್ಲ ಬೇಜಾರ
ಅಭಿಮಾನಿಲ್ಲ ಒಂಜಿ ಅವು ಪ್ರೀತಿ.
ಎಂಕ್ಲೆಗ್ಲ ಬೇಜಾರ.
ಬೇಜಾರ ಬೇಜಾರ
ಬೊಕ್ಕ ಅಭಿಮಾನಿ ಎಂಕುಲು ಬೇಜಾರು ಮಲ್ತಂದ್ ಬಾರಿ ಎಂಕ್ಲೆಗ್ಲ ಬೇಜಾರಾಂಡ್.
ಕೆಲವು ದಿನೋಲ ರಾತ್ರಿ ಪೂರ ಫೋನ್ ಮಲ್ತದು ಇಮೆನ ತರೆ
ಇತ್ತೆ ಫೋನ್ ಮಲ್ತಣ್ಣ
ನಿಕಲ್ನ ರುಟು ಬರ್ಪುನಾರ್ ಓಸ್ವಾಲ್ ಟ್ರಿಪ್
ಅಂದ್ ಪೂರ ಪೂರ ಅಕ್ಲೆಗ್ಲ ಪೂರ ಗೊತ್ತಿಜ್ಜಿ, ಅಕುಲ ಪೂರ ಬುಲ್ತುದೇರ್.
ಓದೋಣ ಇಂಕ್ಲ ನೇಬರ್ ಅಂದ್ ಏರೆಗ್ಲ ಗೊತ್ತುಜ್ಜಿ.
ಎಂಕಲ್ನ ಬೇಲೆದಕುಲ ಬುಲ್ತುದೇರ್ ಪೂರ ಪೂರ ಬುಲ್ತುದೇರ್.
ಆ, ಪೂರ ಬೊಕ್ಕ ಇಂಕ್ಲೆನ ನೇಬರ್ ಸ್ಪೆಷಲಿ ನೇಬರ್ ಐತೆ ಪ್ರೀತಮ್ ಗೋನ್ಸಾಲಿ ಸರ್ ನ ಪುಲ್ಲಿಪ್ಪು ವಾಜಿಯಮ್ಮಪ್ಪು ಬೊಕ್ಕ ಕೆಲವು ಫ್ರೆಂಡ್ಸ್ ಇಮೆನ ಜೋಸ್ವೆ ರಘು ಎಡ್ಡೆ ತೂತೆರ್ ಬೊಕ್ಕ ಪಗೆಲ್ ಪಂಡ ಎರು ಹುಷಾರು ಉಪ್ಪುನಗ ಜೋಸ್ವೆಲ ಮಸ್ತ್.
ಬೊಕ್ಕ ಅಕುಲು ಎಡ್ಡೆ ತೂತೆರ್ ಇರ್ನ ಎಂಕಲ್ನ ಜೋಸ್ವೆ ರಘು ಅಕುಲು ಪೂರ ಎಡ್ಡೆ ಪೂರ ರಾತ್ರೆ ಪಗೆಲು ಪನ್ನಿವಕ ಅಕುಲೊಂಜಿ ಎಂಕುಲು ಬೇಲೆ ಬಂದ್ ಎಣೆದಿಜ್ಜೆರ್ ಅಕುಲು.
ಆ
ಎಂಕಲನೆ ಎರು ಪಂದ್ ಎಂಕಲನೆ ಜೋಕುಲು ಪಂದ್ ಅಂಚ ತೂತೆರ್ ಅಕುಲ್ಲ.
ಅಂದ್ ಅಂದ್ ಬೊಕ್ಕ ಎಂಕುಲು ಎಂಚ ಪಂಡ ಇಲ್ಲಡೆ ಎಂಕುಲು ಏರೆಗ್ಲ ಇಂದು ಅವು ಬೇಲೆದೆ ಅತ್ತ್ ಎಂಕುಲು ದೋಸ್ತಿ ಲೆಕ್ಕ ಉಪ್ಪುನು.
ಪಂಡ ಯಾ ಯಾಂದಲ ಪನೊಡಂತಲ ಇಜ್ಜಿ ಅಕುಲು ಬಲ್
ಇಲ್ಲಲ್ದಾಕ್ಲೆ
ಬೊಕ್ಕ ಎಂಕುಲು ಮನರಂಜನೆಗ್ ಪೋಪಿ ಕಂಬಳ ಪಂಡ
ಅಂದ್ ಪೂರ ಒಂಜಿ ಇಲ್ಲಲ್ಲ
ಗೊತ್ತಾ ಗೊತ್ತಾ
ಎಂಕುಲು ಮನಂಜ ಒಂಜಿ ಪಿಕ್ನಿಕ್ ದ ಲೆಕ್ಕ ಎಂಕುಲು ಸೀರಿಯಸ್ ಆತಿಜೆ ಲೈಫ್ ಯಾಪಲ. ಬೊಕ್ಕ ಕೆಲವು ಇತ್ತೆ ಇತ್ತೆ ಕಂಬಳ ಕುಟ್ಟೋಡು ಪನ್ಪಿನಂಡ ಕೆಲವು ಇತ್ತೆ ಪಾಲಿಟಿಕ್ಸ್ ಉಲೈಟ್ ಉಲೈ ಉಂಡು ತೋಜ್ಪಾವುಜೆರ್ ಎದುರು. ಯಾನ್ ಅವ್ವೇ ಪನ್ಪಿನಿ ಪೂರೆರ್ಡ ನಿಕ್ಲು ಕಂಬ್ಲ ಮುಟ್ಟ ಕರೆ ಮುಟ್ಟ ಮಾತ್ರ ಕಾಂಪಿಟೇಷನ್ ದಿಲೆ ಪಿದೆ ಅಣ್ಣಗ ದೋಸ್ತಿ ಅಲೆ. ಇತ್ತೆ ಕೆಲವರು ಇತ್ತೆ ಅಕ್ಲೆನ ಅಕ್ಲೆನ ಈಗೋ ಉಂಡು ಕೆಲವು ಕೊಂಡು ಕೊಂಡಟುದಾರ್ಲ ಎಂಕ್ಲೆನ ಒಟ್ಟಿಗೆ ಇತ್ತೆರ್ ಒಂಜಿ ಆರ್ಲ ಸಪೋರ್ಟ್ ಮಲ್ತ್
ಅರ್ಲ ಸಪೋರ್ಟ್ ಮಲ್ತುದೆರ್.
ಸುಕುಮಾರ್ ಶೆಟ್ರು
ಸುಕುಮಾರ್ ಶೆಟ್ರು ಆರ್ಲ ಎಂಕ್ಲೆ ಸಪೋರ್ಟ್ ಮಲ್ತಿದ್ದೇರು.
ಆ
ಬೊಕ ಇವನು ಶಕ್ತಿದಾರ್ ಶಕ್ತಿ ಶಕ್ತಿದಾರ್ ಎಂಕ್ಲೆನ ಎರು ಬಾಕಿದ ಎರು ಆರ್ ಕೊನೊಯಿ ಶಕ್ತಿದಾರ್ ಕೊನೊದು ಆರ್ ಸಾಂಕದ
ಎಂಕ್ಲೆ ಕಮ್ಲಡ್ ಪೂರ ಶಕ್ತಿ ಪೂರ ಸಾಂಕದೇರ್ ಎಂಗ್ಲ
ಮುರಣಿ ಮುರಣಿ ದತ್ತೆ
ಆ ಮುರಣಿ ಇಂದು
ಅಂದ್
ನೀರು ಮಲ್ಲ ಇರ್ಲ
ಆನಗ ಕಿದೆಟ್ ಫ್ರೀ ಅತ್ತ ತೈತ ದುಂಬು
ಎಂಕುಲು ಕಾರಣನೇ ಅಂಚ ದಾಯೆ ದೂಜೆ
ದುಂಬುಲ
ಓ ದೂಜ ಹುಷಾರು ಉಪ್ಪುನಗ ಊಟ
ಹುಷಾರ ಅಡ್ಡ ಬರಿಯತೆ.
ಓಕೆ
ಬೂರ್ನಗ ಶಕ್ತಿದಾರ್ ಕೊನೊಯಿನಿ ಆರ್ ಫೋನ್ ಮಲ್ತಿದ್ದೇರು.
ಹಾ
ಬೊಕ ನಂದಳಿಕೆ ಭಟ್ರುಲ ಫೋನ್ ಮಲ್ತಿತ್ತೇರು ಆ ಟೈಮುಡು. ಬೊಕ ಶಕ್ತಿದಾರ್ ಫೋನ್ ಮಲ್ತಿತ್ತೇರು. ಬೊಕ ಪೂರೆರ್ಲ ಆ ಟೈಮುಡು ಒಂಜಿ ಕಷ್ಟದ ಟೈಮುಡು ಪೂರೆರ್ಲ ಫೋನ್ ಮಲ್ತಿದ್ದೇರು ಇಜ್ಜಿ ಬಂದಿಜ್ಜಿ.
ಪೂರ ಸಹಾಯ
ಬೊಕ ಸುಕುಮಾರ್ ಶೆಟ್ರು ನಮ್ಮ ಒಟ್ಟಿಗೆ ಒಂತ ಟೈಮ್ ಒಂಜಿ ವರ್ಷ ಅರ್ನ ಒಟ್ಟಿಗೆಲ್ಲ ಇತ್ತ ಆರು ಆರ್ಲ ಎಂಕ್ಲೆಗ್ ಇಂದು ಮಲ್ತೆ ಎಂಕ್ಲೆ ಎರುನ ಕೊನದು ಅಂದ್
ಒಟ್ಟು ಗಿಡತ್ತಾರ
ಆ ಒಟ್ಟಿಗೆ ಇಡತ್ತ ಅರ್ನ ಇಂದು ಬೊಲ್ಲೇರು
ಒಟ್ಟಿಗೆ ಗಿಡದ ಎಂಕ್ಲ ಅರ್ನ ಬೊಲ್ಲೇರು ಬಿ ಮಲ್ತಿನಿ ಐಕಲ ಮುನ್ನಾಕ್ ಪಾಡ್ದು ಬಿ ಮಲ್ತದ
ಎಂಗ್ಲ ಮುನ್ನ ಪಾಡ್ದಿನಿ ಐಟ್ಲ ಎ ಬಿ ಆತನ್. ಹ್ಮ್
ಕೊಂಡೊಟ್ಟುದ ಬೊಳ್ಳೆ
ಅಂದ್
ವಾ ಅಂದ
ಗೋಳಕ್ ಬರ್ತೀರಲ್ಲ ಅವು
ಅಂದ್ ಇತ್ತೆ ಇಂಚ ಪಂಡ ಕೆಲವು ಸಂಗತಿಲು ತೂನಗ ಕೆಲವು ಸರಿ ಬೇಜಾರಲ್ಲ ಆಪುಂಡು.
ಅಂದ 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 ಅಂದ.
ಇತ್ತೆ ಎಂಚಿನ ಗೊತ್ತುಂಡು ಕೋಪರ್ದ ಮಿತ್ತ್ ಒರಿಯೇ ಇತ್ತೆ ವಿನ್ ಆಂಡ ಬೊಕ್ಕ ಒರಿಯಕ್ ಮೆಲ್ಲ ಪಿರವುಡು ಪನ್ಪಿನಕುಲು ಇತ್ತೆ ಯಾನ ದಣಿ ಮೆರ್ಲ ದಣಿ ಅಂಡ ಇತ್ತ ನಡುಟು ಕೆಲವು ಜನ ತರೆ ಇಜ್ಜಂದಿನಕುಲು ಬತ್ತದ ಅವ್ಲು ಆರ್ ಅಂಚ ಬಂಡೇರು, ಆರ್ ಮೂ ಇಂಚ ಬಂಡೇರು, ಆರ್ ಅಂಚ ಮಲ್ತೇರು.
ಬತ್ತಿರಿ.
ಆ ಬಲ್ತಿ ದಿಪ್ಪುನಕುಲು ಮಸ್ತ್ ಜನ ಉಲ್ಲೇರು. ಅವು ನಮ್ಮ ಕಂಬಳದ ದಣಿಕ್ಲು ನಮ್ಮ ಯಾಪಲ ಎಣ್ಣೋಡು ಅಂತುಲೆ ನಡುಟು ಬತ್ತದು ಏತ್ ಜನ ಬತ್ತದು ಆ ಚೋರೆ ಮಲ್ತದು ಅಕ್ಲು ಇಕ್ಲು ಮಲ್ತದು ಕಂಬಳ ಕೂಟನು ಇಂದು ಪೂರ ಹಾಳು ಮಲ್ಪುನ ಪರಿಸ್ಥಿತಿ ಬರ್ಪುಂಡು. ಇಂಚ ಆಂಡ ಕಂಬಳ ಕೂಟ ಯಾನು ಎದುರುಕು ಇಂಚ ಆವು ಅಂದ್ ಪಣಿಯರ ಆಪುಜಿ. ಐಕ್ ಪೂರೇಡ ಯಾನ್ ದಯ ಮಲ್ತ್ ಪನ್ಪಿನಿ, ಕಂಬಳ ಕೂಟೋಡು ಈತ್ ಮುಟ್ಟ ಜಾತಿ ಭೇದ ಇಜ್ಜಿ, ವಾ ಜಾತಿಲ ಕಣೊಚ್ಚಿ ಮಾತಾ ಜಾತಿಲ ನಮ್ಮ ಒಂಜಿ ಆ ಒಂಜಿ ಆ ಒಂಜಿ ಮನರಂಜನೆ ಎಂಚ ಪಂಡ ದೇವೆರ್ನ ಕಮ್ಲಪ್ಪು ನಮ್ಮ ಬಾಕಿದ ಎಂಕುಲು ಎಂಕ್ಲೆನ ದೇವೆರ್ ನಂಬು, ಅಕ್ಲು ಅಕ್ಲು ದೈವ ನಕ್ಲೆ ನಂಬುವೆರ್.
ಖಂಡಿತ ಖಂಡಿತ. ಮಾತಾ ಜಾತಿ ಮಾತಾ ಪಾರ್ಟಿ ದಾಖಲೆಲ್ಲ ಉಲ್ಲೇರು.
ಈ ಒಂಜಿ ಮನರಂಜನೆ ತೂಲೆ ಎಂಕುಲು ಪೋಯಿನವು ದಿನ ಶನಿವಾರ ಪೋಂಡ ಕೆಲವು ಸರಿ ಸೋಮವಾರ ಮಂಗ್ ಪೂರ ಬತ್ತದು ಕೈಕಾರ್ ಬೇನೆ ಅಂಡಲ ಮಂಗಳವಾರ ಪೂರ ಲಕ್ಕದು ಬೇಲೆ ಪೋಪೆರ್. ಅಕ್ಲೆನ ಬಾಡಿ ಪೇನ್ ಅಂಡಲ ಒಂಜಿ ನಮಕೊಂಜಿ ಆ ಮನರಂಜನೆ ತಿಕ್ಕುನ ಬಾರಿ ಕಮ್ಮಿ.
ಅಂತ
ಇಂಚಿನ ಮನರಂಜನೆ ಬತ್ತದ ಆ ಕಾಮೆಂಟ್ರಿ ಪನ್ಪಿನಿ ಕಾಮೆಂಟ್ರಿ ಪನ್ಪಿನಿ ಕಾಮೆಂಟ್ರಿ ದಟ್ಟಿಗೆ ಕೂಡ ಜೋಕ್ ಪನ್ಪಿನಿ ಬೊಕ ಪೂರ ಫ್ಯಾಮಿಲಿ ಗೆದರ್ ಆಪುಂಡು.
ಜೋಕ್ಸ್ ಬಂತು.
ದುಂಬು ಪರ್ಬಗ್ ಮಾತ್ರ ಗೆದರ್ ಆವೊಂದಿತ್ತು, ಇತ್ತೆ ಕಂಬ್ಳೊಡು ಪೂರ ಫ್ಯಾಮಿಲಿ ಬರ್ಪ. ಅವು ಪೂರ ನಮ್ಮ ಒಂಜಿ ಎಡ್ಡೆ ವಿಷಯ. ಸೌತ್ ಕೆನರುಡು ಆಪಿನ ಒಂಜಿ ಸಂತೋಷ, ಸಂಸ್ಕೃತಿ ನಮ್ಮ ಮಣ್ಣದ ಮೋಕೆ ಅವು ಪೂರೆರೆಕ್ಲ ಇಂಚ ತಿಕ್ಕುಜಿ.
ಒಂದು ಸಂಸ್ಕೃತಿ ನಮ್ಮ.
ಅವು ಇತ್ತೆ ನಾರ್ತ್ ಪೋಂಡ ಅವು ಪೂರ ಇಂಚ ತಿಕ್ಕುಜಿ.
ಒಂದು ಖಂಡಿತ ಖಂಡಿತ.
ಎಂಕ್ಲೆಗಿತ್ತೆ ಪನ್ಪಿನಿ ಯಾನ್ಲ ಈರ್ಲ ಏರ್ಲ ಎಂಕ್ಲೆ ಗೊತ್ತಿಜ್ಜಿ ಈರ್ ಏರ್ ಅಂದ್ ಗೊತ್ತಂಡತೆ. ಇತ್ತೆ ಕೆಲವು ಆ ನಮ್ಮ ಒಟ್ಟಿಗೆ ಕಣತಿನಿ ಏರು ಆ ಎರುಕ್ಲು ಎರುಕ್ಲು ಪಾರ್ನ ಪೂರ ಉಂಟು.
ಮನೋರಂಜನೆ ಪಾತ್ರ ಲೆಕ್ಕ ಮಲ್ತನೆ ಕಂಬಳ.
ಎರುಕ್ಲು ಪಾರ್ನ ಪೂರ ಪತ್ತು ಜನ ಬರ್ಪೇರು. ಈರ್ ರಡ್ಡು ಸರಿ ಸೋತುಂಡವು ಏರ್ಲ ಇಜ್ಜೆರ್ ಕೂಡ ಅಡ್ವೈಸ್ ಕೊರ್ಪಿನಕ್ಲು ಉಲ್ಲೆ ರೈಟ್. ಆ ಅಂಚ ಮಲ್ಪೊಡು ಇಂಚ ಮಲ್ಪೊಡು ವಿನ್ನಂಡ ಮಾತ್ರ ಸೋತುಂಡ ಅಕ್ಲು ಏರು ಸರಿ ತಾಂಗುಜೆರ್, ಅಕ್ಲು ಅಂಚ ಮಲ್ಪೇರು ಇಂಚ ಮಲ್ಪೇರು. ಐಟ್ ಕೆಲವು ಮತ್ಲಬಿನಕುಲ ಉಲ್ಲೆ ಅವು ಎಂಕ್ಲು ಪೂರ ಆ ಕಾಂಪಿಟೇಷನ್ ಪಂಡ ಎಂಕುಲು ಆ
ಅವು ಕಂಬಳ ಕಾಂಪಿಟೇಷನ್ ಅಂದ್ ಎಣ್ಣೆರೆ ಬಲ್ಲಿ ಅತೆ. ಇತ್ತ ಏತೋ ಜನ ಆಜಿ ಮೆಡ್ಲ್ ಖಾಲಿ ಟೋಟಲ್ ಆಜಿ ಮೆಡ್ಲ್ ಅತೆ. ಎಂಕ್ಲೆ ಒಬ್ರದಲ್ಲಿ ಸೋತ್ರಲ್ಲ ಒಂಜಿ ಗೆಂದನಲ್ಲ ಒಂಜಿ.
ಗೆಂದನ
ಸರಿ ಬುಡ್ನ ರೆಫ್ರಿಡನೆ ಹೆಚ್ಚು ಕಮ್ಮಿ ಆತನೆ. ಎಂಕುಲು ಇನಿ ಮುಟ್ಟ ಈರ್ ಎಂಚ ಬುಡಿಯಾರ ಅಂದ್ ಇನ್ನಿ ಮುಟ್ಟ ಎಂಕಲ್ನ ಚೊರೆ ಮುನ್ನಿ ಎಂಕುಲು ತಪ್ಪು ಯಮನೆ ತಪ್ಪು ನರಮಣಿ ಮಲ್ಪುನತೆ.
ಇನಿ ಮುಟ್ಟ ಎಂಕ್ಲು ದಾಲ ಬಂತುಜ ಎಂಕ್ಲೆಗ್ಲ ಬೊಡ್ಚಿ. ಅವು ಎಂಕ್ಲು ಸೋತಿನ ನೆಕ್ಸ್ಟ್ ಕಂಬ್ಲೋಡು ಮೆಟ್ಲುಲ ಮಲ್ತದ ಮೆಟ್ಲುಲ ಮಲ್ತದ.
ಆಗ ಬಾಯಿ ಬಾರದಿನ ವಸ್ತ ತೊಪ್ಪುನೆ ಅಂದ್
ಅವು ಕೆಲವು ಸರಿ ತಪ್ಪು ಪೂರೆರ್ನ ನಮ್ಮ ಹಂಡ್ರೆಡ್ ಪರ್ಸೆಂಟ್ ದಾಲ ಇಜ್ಜಿ ಏರ್ಲ.
ಆಪುಂಡು.
ಕೆಲವು ದಕ್ಲು ಸೋತುಂಡ ಅಕ್ಲೆಡ ಪೋದು ರೆಫ್ರಿ ನಕ್ಲೆಡ ಪೋದು ಕೋಪ ಮಲ್ಪುನು.
ನಮ್ಮ ಅವ್ರ ಮಂಡೆಡೆ ಇದ್ದಿದ್ದು.
ಆ ಇತ್ತೆ ಸೋತುಂಡ ಅವು ಅಂಚ ಬುಡಿಯೆರ್ ಇಂಚ ಬುಡಿಯೆರ್ ಕೆಲವು ದಕ್ಲು ತಪ್ಪು ಪೂರ ಆಪುಂಡೆ. ಬೊಕ್ಕ ಮೇರು ಬೊಕ್ಕ ಒಂಜಿ ರಡ್ಡ್ ಬೇಜಾರಾಪಿನೆಕ್ ಪೂರೆರ್ ಬೇಜಾರಾಪಿನೆಕ್ ರಡ್ಡ್ ಕಂಜಿಲ ಕಣೆಜೆರ್. ಅವಂಡ ಈಲೆ ಈರೆ ತೂಲೆ ಮಾರೆ ಏನ್ ಕಾಪುಜಿ ಆ ರೀತಿ ತೂವೊಂದುಲ್ಲೆರ್ ಅವೆನ್ ಪೂರ.
ಇತ್ತೆ ಇರ್ಲ ಉಳ್ಳಾರ ಒಟ್ಟುಗು.
ಯಾಂಕುಲು ಒಟ್ಟಿಗೆ ಉಲ್ಲ ಆಂಡ ಯಾನ್ ಕಮ್ಲಡ್ ಎಂಕ್ ಒರ ಮನಸ್ಸು ಕಡಿಂಡು ಪೂರ.
ಕಮ್ಲುಡು ಮನಸ್ ಕರಿಂಡು. ಬೊಕ್ಕ ಇತ್ತೆ ಪೂರ ಪಂಡಿನೆಕ್ ಆರ್ ಪಂಡೆರ್ ಈ ಅವ್ಲುಲ್ಲ ಯಾನ್ ಮೂಲು ಉಪ್ಪುನು ಪೂರೆಡ ಬತ್ತ್ ತರೆ ತಿನ್ಪಿನಾರ್ ಆರ್ ಆರು ಯಾನಿತ್ತೆ ಅವ್ಲುಲ್ಲ ಆಂಡ ಎರು ತಾಂಕೆರ ಅಂಡ ಆತ್ ಬಂಗ ಉಂಡು ಪೂರೆರೆಗ್ಲ
ಮಂಡ ಯಾನ ಅಭಿಮಾನ ಐಕ್
ಅತ್ತ ಪೂರ ಇನ್ಚಾರ್ಜ್ ಆರ್ತಿಪ್ಪೆರ್ ದುಂಬುಲ ದೆತ್ತೊಂದಿತ್ತೆರ್ ಇತ್ತೆಲ ದೆತ್ತೊಂದು.
ಪತೊಂದು. ದುಂಬುಲ ಆರು ದೆತೊಂದಿತ್ತೆರ್ ಎಂಕ್ಲು ರಡ್ಡ್ ಪಲಯನಕ್ಲು ಗಲ್ಫುಡು ಉಪ್ಪುನು.
ಮಾತ ಕಂಬ್ಳಗ್ಲ ಬರ್ಪೆರ್.
ಆ ಎಂಕ್ಲೆಗ ಅಂದ್ ಆರೇ ತೂವೊಡು ಆತ್.
ಬೊಕ ಎಂಕುಲು ಅಭಿಮಾನಿ ಲೆಕ್ಕ ಹೈಕೆ ನಮ್ಮ ಸುರು ಅಕ್
ಅಂದ್ ಅಂದ್.
ಹ್ಮ್.
ಅಕ್ಕಲ್ನಗೋಸ್ಕರ ನಾನು ಕಂಜಿ ದೆತ್ತೊನ್ನಿ ಮುಂಡ padavu kanadkada ಒಂಜಿ ಮಸ್ತ್ ಅಭಿಮಾನಿ ಉಲ್ಲೆ.
ಹಾ.
ಎಂಚ ಖಾಲಿ ಅಕ್ಕಲ್ನೇ ಪುದರ್ಡ್ ಗಿಡದ್ ಅವ್ ಅವೊಂಜಿ ಅವೊಂಜಿ
padavu kanadka dooja ಅಭಿಮಾನಿಗಳ ಬಳಗ.
ಹಾ.
ಮರಪುನ ಇಜ್ಜಂದಿನ ಒಂಜಿ ವಿಷಯ. ಯಾಂಗ್ಲು ಎನದಿಜ್ಜ ಒಂಜಿ ಸೆಮಿ ಬತ್ತನ ಯಾವ ಒಂಜಿ ಎನದಿತ್ತು ಅದೇನ ಮೆಡ್ಲಿ ಆಂಡ್ ಅವನ ಫಸ್ಟೇ ಮೆಡ್ಲಾಂಡ್ ಅವೊಂಜಿ ಬಾರಿ ಖುಷಿತ ವಿಷಯ.
ಯಾವ ಒಂದು ಅವು ಮೊಕ್ಲು ಕಪ್ಪು ಬತ್ತದ ಮೆಡ್ಲಾಂಡ್. ಅವು ಪರುಬಳನೆ
ಅವೊಂಜಿ ಮರಪೆರೆ
ಬಂಟ್ವಾಳದ ಕಂಬಳ.
ಅಂದ್ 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 ವಿಷಯ.
ಅಂದು ಅವು ಮರಪೆರೆ ಇಜ್ಜಂದಿನ ವಿಷಯ ಅವೊಂಜಿ.
ಮಂಜುನಾಥ್ ಗೌಡ್ರು ಗಿಡ ಏರು.
ಸೇ ಅಂದ್ ಸೆಮಿಕ್ ಮುನಿಯಾಳ ಮೆಡ್ಲದ ನೀರು ತಿಕ್ಕಿನಿ, ಫೈನಲ್ಗ್ ಅವಲ ಮೆಡ್ಲದ ಇರುವ ತಿಕ್ಕಿನಿ.
ಅಂದ್ ಅಂದ್.
ಅವು ಒಂಜಿ ಖುಷಿತ ವಿಷಯ ಎಂಕ್ಲೆಗ್. ಅವೇ ಅವೇನೆ ಖುಷಿನಿ ಯಾಪಲ ಇತ್ತೆಲ್ಲ ಪಡೆಯೊಂದಿಲ್ಲ.
ಅಂದ್.
ಬೊಕ ಗುರುಪುರಡ್ ಒಂಜಿ ಸೆಕೆಂಡ್ ಮೆಡ್ಲ್ ಮಲ್ತ ಅವೇ ಖುಷಿ.
ಮಲ್ಪುನ ಪೂರ ಸಾಧಾರಣ ಎಂಕ್ಲು ಪ್ರಯತ್ನ ಮಲ್ತ ದೂಜ ಬೊಕ್ಕ ಎಂಕ್ಲೆಗ್
ಹ್ಮ್.
ಇತ್ತೆ ನನ್ನ ಇತ್ತೆ ದೂಜ ಪೆರ ಪಾರುಲೆ ಕಾಪೆನ ಸರ್ ಪಂಡ ಇತ್ತೆ ಹುಷಾರುಲ್ಲೆ ತೂಯಾರ ಹುಷಾರುಲ್ಲೆ.
ಈ ಆಗ ಆಗ ಹೆಲ್ತ್ಗೋಸ್ಕರ ಇಂಚಿ ಕುದಿಗೋಲ ಗಿಡಪ್ಪ
ಎತ್ತುಗೋಸ್ಕರ ಓಲ ಕುದಿಕ್ ಗಿಡಂಡ ಗಿಡಪ ಇತ್ತೆ ಒಂತೆ ಜೋರಾತೆ ಇತ್ತೆ ಜೋರು ಒಂತೆ ಜೋರಾತೆ ಪಂಡ ಗಿಡ ಪೂಜರ.
ಹೆಲ್ತ್
ಪಂಡ ಹೆಲ್ತ್ ಪಂಡ ಒಂಜಿ ಎಕ್ಸರ್ಸೈಸ್ ಬೋರ್ಡ್ ಪನ್ಪುನ
ಅಂದ್
ಎಕ್ಸರ್ಸೈಸ್ ಬೋಡ ಬೋಡನ ಒಂಜಿ
ಕೂಟ ಕಂಬ್ಳಡ್
ಬೊಕ್ಕ ಆಯಲಕ್ಕ ಬುದ್ಧಿದ
ಏರೆಗೊಲ್ಲ ಎಡ್ಡೆ ಇರುವಲ್ಲ ಕೇನ್ ಎರಡ ಮಾತ್ರ ಅಂಚೆ ಗ್ಯಾ ಎಂಕ್ಲೆ ಆಯ್ತ ಎಂದು ಮನ್ಪರೆ ಇಜ್ಜಿ.
ಆಯಲಕ್ಕ ಬುದ್ಧಿದ ಎರು ಏರೆಗ್ಲ ತಿಕ್ಕೆರ್ಲ ತಿಕ್ಕಂದ್ ಆ ಒಂಜಿ ನರಮ ಆ ಒಂಜಿ
ಆಯ್ ಮಗೆ ಲೆಕ್ಕ ನಿಕಲ್ನ ಮೆಂಬರ್
ದುಡ್ಡು ಕೋಟಿಗಟ್ಲೆ ಏರ್ಲ ಮಲ್ಪೊಲಿ ಎನ್ನ ಕಂಬ್ಳದ ಏರು ಆತ್ ಶೋಕದ ಮಲ್ಪೆರೆ ಕಷ್ಟ ಉಂಟು.
ಆತ್ ಇಜ್ಜಿ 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 ಅಂಚಿನ ಮಲ್ಪೆರೆನೆ ಸಾಧ್ಯ ಇಜ್ಜಿ.
ಕಷ್ಟ. ಬೊಕ ಅಂಚೆನ ಮಂಡ್ಯ ಆಡವನ ಬ್ಯಾಂಡ್ ಬೀಲ ಬೀಲಲ ಅಂಚೆನೆ ಏನ
ಹಾ.
ಬೀಲನೆ ತಿರ್ಗಾವನ ಬೊಕ್ಕ
ಸುತ್ತ ಹೋಕೋಣ.
ಅವೆಂಚ ಪ್ರಾಕ್ಟೀಸ್ ಅಂಡು ದೂಜಗ್ ಪಂಡ
ಅವು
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 ಮಂಡಿಲ್ಲ
ಅವು ಮೂಲು ದಾದ ಎಂಕ್ಲಿಗೆ ಗೊತ್ತು ಎಂಕುಲ
ಎಲ್ಲೆಡಿಪ್ಪುನಗನೆ ಇತ್ತದ.
ಎಂಕ್ಲೆ ಗೊತ್ತಿಜ್ಜಿ.
ಡ್ಯಾನ್ಸ್ the ಮರ್ಲೇರೆ ಎಂಕುಲ್ಲ ಮುಲ್ತ ಕರ್ನಾಟಕದ ಕುಲ್ಲ ಡ್ಯಾನ್ಸ್
ಹೊರ ಮೆಟ್ಲಾನಕ ಪೂರ
ಹಾ
ಮರ್ಲೇರೆ.
ಡ್ಯಾನ್ಸ್ ಮಲ್ತ್ ವಿಡಿಯೋ
ಆ ಪೂರ ಡ್ಯಾನ್ಸ್ ಮಲ್ತದ್
ಅವ
ತೂತೆ ಅಂದ್.
ಬರ್ಪಿನಿ.
ಐಕಲ್ ದಾದ ನಾವೇ ಬತ್ತನ ಎಂಕಲೊಟ್ಟಿಗೆ
ಆಯ್ಕ್ ಬತ್ತುಂಡ ಇಂಚ ಬತ್ತುಂಡ ಗೊತ್ತಿಜ್ಜಿ ಐಕ್ಲ ಸೆಮಿ ಸೆಮಿ ಫೈನಲ್ ಆಯಿ ಬೊಕ್ಕ ಅವು ಶುರು ಮಲ್ಪುನು ಫೈನಲ್ ಬತ್ತಿ ಬೊಕ್ಕ ಐಕ್ ಜೋರು ಶುರು ಆಪುಂಡು.
ಒಂಜಿ ಬಾರಿ ಐಕ ಅವು ವಿನ್ನಾಂಡ ಐಕ್ ಗೊತ್ತಾಪುಂಡು ಗೊತ್ತಾಪುಂಡು.
ಐಕ್ ಗೊತ್ತಾಪುಂಡು ಐಕ್ ಗೊತ್ತಾಪುಂಡು ಬೊಕ್ಕ ಈತ್ ಮುಟ್ಟ.
ಅವು ಇರಕ್ಲ ಕೊಂಬುದರ್ನ ಪುದರ್ ಸುದೇಶ್
ಸುದೀಶನ್ನೇ ಸುದೀಶ್ ಬೊಕ್ಕ ಆರು ದುಂಬು ನಮ್ಮ ವೇಣೂರ್ದಾರ್ಲ
ಆ
ನಂದಳಿಗೆ ಇಟ್ಟೆ ಆರ
ಅಂದ
ಐಟ್ ಗಿಡಪುರು ಅಂದ್
ಅಂದ ದೇವಡಿಗೆ
ಅಂದ ಆರ್ಲ ಆರ್ಲ ನಾಲ್
ಆ ದೇವಾಡಿ ಆರ್ಲ
ಜಯ ದೇವಡಿಗೆರ.
ವರ್ಷ ಆರ್ಲ ಆರ್ ನಾಲ್ ವರ್ಷ ಆರು ಓದಿದ್ದಾರೆ, ರಡ್ಡು ವರ್ಷ ಮೀರಿತ್ತೆ.
ಅಂದ್. ಆ ಸುದಿ
ಐಗೋಸ್ಕರ ನಮ್ಮ ಕೊಂಬು ಅಂತಂದಿತ್ತ ಐಕ್ ಕೊಂಬು ಬಣ್ಣ ಇಷ್ಟ.
ಐತ್ ಕೊಂಬು ಪಂಡ ಬಾರಿ ಇಷ್ಟ.
ಇತ್ತದ ಇತ್ತದ ಪೊಸ ಎರ್ಲುಲ ಕೊಂಬುದಂತೆ.
ಕೋ ಒಂದು ಮಲ್ತ ಬೊಕ ಬೊಕ ಅರ್ನ ನನಲ ನನ್ನ ಕಂಜಿಲ ನವ್ವೆ ಅಭಿಮಾನಿನಕಲ ಆಶೀರ್ವಾದ ಬೊಕ್ಕ ಪೂರೈಕ್ಲ ಎಂಕ್ಲೆಗ್.
ಹಾ ಪಂಡ ಇಮ್ಮೆ ಪಂಡ ಹೆಚ್ಚ ನಲ್ಪೆ ಓಲ್ಲ ಪೋಂಡ ಅಂಚೆ ಮೇಣಲ ಒಂತೆ ಮರ್ಲ್ ಒಯ್ದಿನಿ. ಬೊಕ್ಕ ಇನಿ ಮುಟ್ಟ ಇನಿ ಮುಟ್ಟ ಏರೆಕ್ಲ ತಾಡ್ದಿನ ಇಜ್ಜಿ
ಏನು ಅಂಚ
ಎಂಕುಲು ದಪ್ಪುನಗಲ ಅಂಚೆನೆ ಬಡು ಯಾಪ ಗೊತ್ತುಂಡು ಪೂರ್ಣ ನುಗ ಪೂರ ಕಟ್ಟದ ಆಯ್ಬೊಕ ಒಂಜಿ ರೌಂಡ್ ಆಯ್ಬೊಕ ಮೆಲ್ಲ ಇಂಚ ಪತ್ತೊಂಡು ಬಡು ಬಡುಲ ತೊಜಪೌಜ.
ಕಂಬ್ಲಾನಗ ಮಾತ್ರ. ತೋಜ್ಪಾವುಜ ದಾಯೆ ಪಂಡ ಎರು ಕೋಪ ಕೋಪ.
ಅವಣ್ಣ ಎಂಕುಲು ದುಂಬೊಂಜಿ ಅಭ್ಯಾಸ ಆಪುಂಡು ಮೊನ್ನೆ ಎರು ಜಾತಿ ಬಡು ಬೋಡು ಪನ್ಪೆರ್ ಜ ಬಡು ಇಂಚ ದಾಲ ಬಡು ಬೋಡು ಅಂದಿಚ್ಚಿ ಬೊಕ ತಾಡುನೇರು ಎಂಕ್ಲೆ ಗೊತ್ತುಜಿ ಬಣ್ಣ ಎಂಕ್ಲಕ್ ಇದೇಟ್ ತಾಡುನೇರು ಓಲಜಿ ಒಂಜಿ ಗಂಟು ಮಾತ್ರ ಅವಲ ಅವು ಕಂಬ್ಲೋಡ್ ಬಕ್ಕ ಇಂದು ಚಪ್ಪೆ ಆಪುಂಡು.
ಇತ್ತೆ ಪಂಡ ಕೆಲವರೆಗ್ ಬಾರಿ ಇಂಟ್ರೆಸ್ಟ್ ಬೈದ್ಂಡ್ ಕೆಲವು ಪೊಸ ಅಕ್ಲು ಬೈದೆರ್ ಅಂಚನೆ ಬರೊಂದು ಉಪ್ಪೊಡು.
ಕಿದ್ದೆಟ್ ಒಂದೇ ಜೋರು ಆತೆ.
ಕಂಬ್ಲ ಕಂಬ್ಲಕು ಪೊಸ ಟೀಮ್ ಪೂರ ಬಾರಿ ಬೈದ್ಂಡ್.
ಪಂಡ ಕಂಬಳಗ್ ಬರ
ಅವು ತೂನಗಲ ಖುಷಿ ಆಪುಂಡು ಪೂರೆರ್ಲ ಬರೊಡು ಮೆಡ್ಲ್ ಮಲ್ಪೊಡು. ಅವು ಒಂಜಿ ಪೂರೆರೆಗ್ಲ ಯೋಗ್ಯ ಇಜ್ಜಿ ಮೆಡ್ಲ್ ಮಲ್ಪುನ.
ಎಡ್ಲೆ ಅವಡಂದಲ್ಲ ಇಜ್ಜಿ ಪಾಟೇಶನ್
ಆಂಡ ಕೆಲವು ಮಲ್ಪುವೆರ್ ಪೊಸ ಬತ್ತಿನಕ್ಲು ಬೊಕ ಇತ್ತೆ ಎರು ಕಟ್ಟುದು ಎರು ಕಟ್ಟುದು ಇತ್ತೆ ಎರುಕು ಬರೊಡು ಎಣ್ಣೆಲೆಗ್.
ಸೀನಿಯರ್ಗಳ ಮಸ್ತ್ ಜನ ಬರೋಡು
ಬಲ್ಲದ ಮಲ್ಲೈಕ್ ನಾಯರದ
ಮಲ್ಲೆಟ್ ಬರೋಡು.
ಹಾ ಬರೊಡು ಮಾನಾಡ್ದ ಮಲ್ಲೆಟ್ ಸಾಧಾರಣ ಉಲ್ಲೆರ್
ಹ್ಮ್
ಒಳ್ಳೆ
ಬಲ್ಲದ ಮಲ್ಲೆ ಬರೊಡು.
ಬಲ್ಲದ ಮಲ್ಲೆಟ್ಲ ಬರೋಡು.
ಇತ್ತೆ ಪಂಡ ಆತ್ ಫೆಸಿಲಿಟಿ ಉಂಡು ಅಂದ್ ಅಂದ್
ಗಿಡಪ್ಪನಕುಲು ರೆಡಿ ಆಯರಂಡ ಬೊಕ ಆಟೋಮೆಟಿಕ್ ಬರ್ಪೇರು. ಇತ್ತೆ ಗಿಡಪ್ಪನಕಲ ಸಮಸ್ಯೆ.
ಹ್ಮ್
ಗಿಡ
ಇತ್ತೆ ಪಂಡ ದೂಜನ ಕಂಡೀಷನ್ ಇತ್ತೆ ನನ ಆಯ್ಕ್ ಕೂಟಡ್ ಪಾರ್ರ ಕಷ್ಟನೇ ಅವ ಅತ್ ಪಾರೋಲಿ ಆಯ್ಗ್
ಇಜ್ಜಿ ಅವು ಎಂಕ್ಲು ಪಣಿಯರ ಆಪುಜಿ ಎಂಕ್ಲು ಅವು ದೇವೆರ್ನ ಮಿತ್ತ್ ಬರ್ತ ರಿಟೈರ್ಡ್ ಅಂದ್ ಮಲ್ತುದ.
ಎಂಕುಲು ರಿಟೈರ್ಡ್ ಅಂದಿಂದು ಮಲ್ತದ ಎಂಕುಲು ಅವೇನ ನಮ್ಮ ದಾಲ ಪನ್ಪುಜ ಐಕ್
ನನ ನನ ಗಿಡ ಪೂಜ ಕೂಟಡ್
ಅಂದ್ ಅಂದ್
ಕುದಿಟೋಲ ಅವೆಲ್ಲ ಒಂಜಿ ಮೇರು ನಮ್ಮ
ಅಂದ್ ಪಂಡ ಅಭಿಮಾನಿಲು ಪಂಡ ಒಂದ್ ಸರ್ತಿ ಗಿಡಕ ನಾನು ಅವರ ಪಂಡ ಗ್ರೂಪ್ ಪೂರ ಪಾಡುವೆರತೆ
ಹಾ ಅಂದ್ ಅಂದ್
ಆ, ಮತ್ತೆ ಗಿಡಾರ ಉಂಟು ಕುದಿಟ್ ಗಿಡಾರ ಉಂಟು
ಒಂದ್ ಸರ್ತಿ ದೂಜನ ಗಿಡಕ ಗಿಡ ಪಾರ್
ಅಂದ್
ಗಿಡ ಗಿಡಾರ ನಾವು ನಮ್ಮ ಆ, ನೂಜಿ ಬಾಡಿದಾರು ಆರು ಅರ್ನ ಇರು ಪಡ್ದು ಗಿಡಪ್ಪೆ ಪಂತೇರು ಅಪಗ ತೂವೇರು ಆರ್ ಗಿಡದ
ನೂಜಿಪಾಡಿ ಅಂದ್ ಆ ನೂಜಿಪಾಡಿದಾರು ಅರ್ ಎನ್ನ ಎಡ್ಡೆ ಫ್ರೆಂಡ್ ಆರ್ಲ ಎರು ಕಟ್ಟೊಂದು
ಅಂದ್ ಅಂದ್
ಅಂದ್
ಆರ್ ಎಡ್ಡೆ ಫ್ರೆಂಡ್ ಬೊಕ ಆರ್ಲ ಟ್ರೈ ಮಲ್ಪೆ ಪಂಡೆರ್ ಬೊಕ ಶಕ್ತಿದಾರ್ಲ ಪಂತೆರ್ ತೂವೊಡು ಏರೆಗ್ ಆಂಡ ಏರೆಗ್ ಇಂಚ ಪೂರ ಗಿಡನಗ ಅಂತೆ ಪಾಡೆರೆ ಕೊರೊಡು.
ಆರ್ಲ ಗಿಡಪ್ಪೆ ಪಂತೇರು.
ಅಂದ್
ಅಪ್ಪ ಏರ್ಲೆಗ್ ಒಂಜಿ ಎಕ್ಸರ್ಸೈಸ್ ಆಪುಂಡತೆ
ಎಕ್ಸಸೈಸ್
ಅಂದ್.
ಅಂಚ.
ಸರಿ, ಈರೆಗ್ ಒಂಜಿ ಪ್ರಶ್ನೆ ಐತೆ. ಮುರಣಿ ಮಲ್ಲ ಇರುನ್ ಪೂರ ಕೊರಿಯರತೆ, ಆ ಇರುನ್ ಪತ್ತೊಂದು ಬೋದು ಬಲ್ಲೆನ್ ಮಿಜಾರ್ದಾರೆ ಕೊರ್ನಿ ಇರ ಮೊನೆದೋನ ಗೊತ್ತವನಿತ್ತಿನ ಫೋಟೋ ಇಟ್ಟು ಆ ಒಂಜಿ ಭಾವುಕ ಸನ್ನಿವೇಶದ ಬಗ್ಗೆ ಪನ್ಪುನಂಡ ಸರ್.
ಅಂದ್
ಪಂಡ ಇರ್ನ ಕಿರತ್ತೆ ಇರು ಕಂಬಳ ಉಂತಾಯರು ಪಂಡ ಪೂರ ಅಣ್ಣನಕ್ಲು ಪೂರ ಪಾತೆರ್ದು ನನ್ನ ಬೊಡ್ಚೆ ಕಂಬಳ ಬಂದು ಅಲ್ಪ ಕೊರ್ಪುನ ಆ ಒಂಜಿ ಸನ್ನಿವೇಶದ ಬಗ್ಗೆ ಪನ್ಪುನಂಡ.
ಒಬ್ಬ ಅಂದ ಅದು ಒಂದು ಅದಿನ ಬಾರಿ ಬೇಜಾರಾತನ ಉಲ್ಲಾಡ್ದುಲ್ಲ ಎಂಕೆ ಬುಲ್ತದೆ.
ಹ್ಮ್. ಅವ್ ಮಾತೆರ್ಲ ಪಂಡೇರ್ ಆರ್ನ ಮೋನೆ ತೂನಗ ಪಂಡ ಏರಗಳ ಗೊತ್ತಾಪುಂಡು.
ಅಂದ ಅಂದ್ ಅಂದ್ ಉಲ್ಲೆ ಉಲ್ಲೆ ಬುಲ್ತದೆ ಮಸ್ತ್ ಮೊನ್ನೆ ಹೊರನೆ ಸಡನ್ ಅತೆ ಎಂಕಲ್ನ ಟೀಮಿಗೆ ಎಂಕುಲು ಪಂತುಜ ಪೂಜೆ ಪಾರಂದಿನ ಎಂಕ್ಲೆ ಒಂಜಿ ಬೇಜಾರ್ ಪಂಡ ಐಕ್ ಪಾರ ಆಪುಜತ್ತ ಐಕ್ ದಾಗ್ ಬೇನೆ ಕೊರ್ಪುನಿ ಬೊಕ್ಕ ಒಂಜಿ ಎನ್ನ ಮೆಗ್ಗೆಗ್ ಒಂಜಿ ಅವ್ಲೊಂಜಿ ಬೇನೆ ಕೊರಿಯೆರ್ ಉಂದು ರಡ್ಲ ಬೇನೆ ಒಟ್ಟಿಗೆ ಆಂಡ್ ಎ ಬಿ ಬೇನೆ ಲೆಕ್ಕ ಆಂಡ್ ವರನ್ನೇ ಸ ಅದ್ ಎ ಬಿ ಸಂತೋಷ ಆಂಡ್ ಇಂದು ಉಲ್ಟಾ ಎ ಬಿ ಬೇನೆ ಆಂಡ್ ಅಂಚ ಡಿಸೈಡ್ ಟೀಮ್ ದಕ್ಲೆಗೆ ಗೊತ್ತುಜ್ಜಿ ಬೊಕ
ಹ್ಮ್. ಹಾ. ಹ್ಮ್. ಹ್ಮ್. ಖಂಡಿತ. ಅಂದು ಪಂಡರೆ ಇನ್ಸಿಡೆಂಟ್ ಅಂದ್. ಎ ಬಿ ಮೆಡ್ಲ್ ಎ ಬಿ. ಹ್ಮ್. ಹ್ಮ್.
ಎರೆಗ್ಲ
ಏರು ಏರು ಪೋಯ್ ಏರು ಮುಲ್ಪಟ್ ಬಿದಾಟಗನೆ ಗೊತ್ತಾಕ್ಲೆಗ್ಲ ಅತ್
ಎಂಕುಲ
ಏರೆಗ್
ಗೊತ್ತೇ ಪೋಣ ಕೊಣನಗನೆ ಕೊಣ
ಏರು ಪೋಯಿನೆಲ್ಲ ಗೊತ್ತಿಜ್ಜಿ.
ಎರು ಕೊಡೋಣ.
ಕೊಣನ ಗೊತ್ತು ಗೊತ್ತು ಬೇಲೆ ದಕ್ಲೆ ಎಂಕ್ಲ ಎರು ಬೇಲೆ ದಕ್ಲೆಗ್ ಗೊತ್ತು ಎರು ಕೊಣನ ಆ ದಿನನೇ ಗೊತ್ತು ಬಯ್ಯ ಬಣ್ಣಗನೆ ಅಕ್ಕುಲೆ ಕೊನೆ ಅಂತ.
ಪೂರ ಅಕ್ಲೆ ಬತ್ತಿತ್ತಾರೆ ಏರು ಬರ್ತೀರ ಬರ್ತಾರ ಆ ಪಂಡ ಏರುನು ಲಾರಿ ಪೂರ ಮಿಜಾರ್ದಕ್ಲೆ ಅಂಚಂಡ ಬೋಲ್. ಹಾ ಹಾ ಸರಿ. ಹಾ.
ಎಂಕುಲು ಬಂಡ ಕೊಂಡಂಡ ಮೂಜಿ ಇರೋಲು ಹೆಚ್ಚಿಲ ಒಂಜೊಂಜಿ ಕೊರ ಮಸ್ತ್ ಇನ್ನು ಆತು.
ಹ್ಮ್.
ಎಂಕುಲು ಬಂಡ ಆರ ಫ್ರೆಂಡ್
ಬೇತೆಕ್ಲು ಕೆಂದಿತ್ತೇರು ಎರು
ಹಾ.
ಫ್ರೆಂಡ್ ಮೊನ್ನೆ ಮೇರ್ ಆರು ಒಂಜಿ ಎಂಕ್ಲೆ ಹೆಲ್ಪ್ ಮಲ್ತಿದ್ದಾರೆ ಶಕ್ತಿದಾರ ಆ
ಮಸ್ತ್ ಜನ ಉಲೈಡ್ ಕೇಂದಿತ್ತು.
ಹಾ ಹಾ.
ಟೈಮ್ ಒಂಜಿ ಎರು ಪೂರ ಆರೆ ತೂಯಿನ ಹುಷಾರಿಜ್ಜ ನಮಗ ದೂಜ ಹುಷಾರಿಜ್ಜ ರಡ್ಡ್ ಎರು ಆರ್ಕೊಂಡಂತ ಸಾಂಗದಿತ್ತೆ.
ಹ್ಮ್. ಹ್ಮ್.
ಬೊಕ
ಅಂಚ ಬಕ್ಕ ಎಂಕುಲು ಅರೆಗೆ ಕೊರಿಯ ಎಂಕ್ಲೆಗ್
ಒರ ನಮ್ಮ ಮುನ್ನೆ ಹುಷಾರು
ಇಜ್ಜಿನ ಪೂರ ಗಂಟೆ ಎರು ಮೆಡ್ಲು ಮಲ್ಪುಂಡು ನನಲ ಮೆಡ್ಲು ಮಲ್ಪುಂಡು.
ಅಪಗ ಕೊಂಡೆಟ್ಟುದಾರ್ಲ ತೂತೇರು ಎರು ಎಂಕ್ಲೆನ ಅವ್ಲ ಒರ ಸಯ್ಯರ ಆದಿತ್ತ ಸ್ಟ್ರೋಕ್ ಆದಿತ್ತನ ಐಕ್
ಹ್ಮ್.
ಹ್ಮ್.
ಮುನ್ನೇರುಗು. ಅಪಗ ಕೊಂಡೆಟ್ಟುದಾರ್ ಪಂಡೇರು ನನ್ನ ಎರು ಆಪುಜ ಆಂಡ ಹುಷಾರಾದ್ ಬೈದೆನ್ ಮೊನ್ನೆ.
ಮೊನ್ನೆ ಆ ಅಂದ್
ಪದವುದ ಮುನ್ನೆ
ಅಂದ
ಬಕ್ ಅವಲ ಮೆಡ್ಲು ಬಲ್ತದ
ಕೈನ್ ನಾರಾವಿ ಕೊರಿಯರ್.
ಇತ್ತೆ ನಾರಾವಿ ಕೋರಿ
ಬೊಕ ಮೆಡ್ಲ್ ಆತುಂಡು ಐಕ್ಲ.
ಐಕ್ ಮಾಡ್ಲಾತ.
ಎಂಕುಲು ದೂಜ ಮಾತ್ರ ವರ್ಷ ವರ್ಷ ಎರು ಬೋಡು ಇತ್ತು ಅತೆ ಎಂಕ್ಲೆಗ್ ಅವ್ವೇ ಒಂಜಿ ಸಮಸ್ಯೆ.
ಹ್ಮ್ ಹ್ಮ್. ಇತ್ತ ಆ, ಇತ್ತ ಐತ ಬಗ್ಗೆ ಪನ್ಪುನಂಡ ಇತ್ತೆ ದೂಜಾಗ ಓಪುರ ಏರು ಪಾಡದಿತ್ತಾರು ಇದು ಬಲ್ಲದ ಮಲ್ಲ ಇಟ್ ಗಿಡನಾಗ.
ಬಲ್ಲದ ಕಟ್ಪಾಡಿ
ಹ್ಮ್.
ಕಟ್ಪಾಡಿ
ಬೊಲ್ಲೆ ಪಡಿವಾಳ್ಸ್ ಅಂದು ಪಡಿವಾಳ್ಸ್ ಕಾಲೆ
ಬೀಚ್ ರೋಡ್ ಬೊಲ್ಲೆ. ಹಾ, ಪಡಿವಲ್ಸದ ಕಾಲೆ. ಹ್ಮ್.
ಮುಖೇಶ್
ಆ, ಮುಖೇಶ್
ಕಾರ್ಕಳದ ಮುಖೇಶ್ ಅಪಗಲ ಮೆಟ್ಲಾತುಂಡು.
ಮುಖೇಶ್
ಹ್ಮ್ ಹ್ಮ್
ಹಾ ಮೆಡ್ಲ್ ಆತು ಮುಖೇಶ್ ಎಲ್ಲ ಪೂರಗ್ಲೆ
ಒಂಜಿ
ಹ್ಮ್.
ಕಾಟಿ ಕಾಟಿ
ಪಾಡ್ದಿಜ್ಜಿ ಪಂಡ ಇಂಕ್ ಬಾರಿ ಆಸೆ ಇತ್ತುಂಡು ಪಾಂಡುನು ಪಾಡ್ರೆ.
ಹಾ, ಚೆನ್ನನ್.
ಕಾಟಿ
ಚೆನ್ನನ್ ಪಾಡ್ದೆ.
ಹಾ, ಚೆನ್ನ ಪಾರೊಂದಿತ್ತೆ ಅಪಗ
ಇದೆ
ಇಂಕು ಪಾಂಡುನು
ಅನ್ನ ಪಾಡ್ದೆ.
ಅಪಗ ಪೂರ ಮಲ್ಲ ಅವು
ನಂದಳಿಕೆ
ಪಾಡೋಡಂದು ಬಾರಿ
ಅವು ಪೂರ ಮಲ್ಲ
ನಂದಳಿಕೆ ಪಾಡ್.
ಅಂದ್
ಇರ್ಲು ಅಪಗ ಬಾ ಪ್ರಾಯದ ಮಲ್ಲ ಇರ್ಲು ಐಜಿ ಅವು ಮಲ್ಲ ಇರ್ಲು ಎಂಕಲ
ಹಾ. ಅವು ನೆಕ್ ಸೆಟ್ ಆಪುನ. ಹ್ಮ್ ಹ್ಮ್.
ಅಂದ್ ಆಂಡ ಇಂಕ್ ಪಾಡೋಡಂದು ಎನ್ನ ಒಂಜಿ ಟೈಮ್ ಒಂಜಿ ಫೇವರೇಟ್ ಏರು ಪಾಂಡು ಇತ್ತುಂಡು.
ಮಸ್ತ್ ಅಪಗ ಎಂಕಲ ಎಂಕಲ ಕಂಜೆರು
ಪಾಂಡು ಬಾರಿ ಪಾರೊಂದಿತ್ತು. ಪಾಂಡು ನಾ ರೇಸು ಕೆಲವು ದುಂಬು ತೂನಗ ಬಾರಿ ಪೊರ್ಲು ಇತ್ತು. ಐಕ್ ಒಂಜಿ ಪಾಡೋಡಂದು ಇಂಕ್ ಮೂಲ್ ಮುಟ್ಟ ಆ ಮನಸ್ಸು ಇತ್ತುಂಡು. ದುಂಬು ಇತ್ತುಂಡ ಸೆಟ್ರೆನ ದುಂಬೆ ಇಂಕ್ ಗುರ್ತ ಇತ್ತುಂಡ ಪಾಂಡು ಏರು ಯಾನ್ ಪಂತೆ ಕೊರುಚಂದು.
ಹಾ.
ಅವು ಏರು ಪಾಂಡು ಏರು ಬಾರಿ ಎಡ್ಡೆ.
ಬಟ್ರಡೆ ಕೇಂದ್ರ.
ಅವರೇ ಕೊಡ್ತೇರೆ.
ಭಟ್ರೇಡ ಇಜ್ಜಿ ಯಾರು ಕೊಡ್ತೀರತ ಬೊಕ ಭಟ್ರೇಡ ಕೇನ್ಯರ ಎಡ್ಡೆ ಇಜ್ಜಿ.
ಅಪಗಲ ಸೆಟ್ರಲ ಬೇಜಾರಡೆ ಕೊಡ್ತೀನಿ ಪಾಂಡಲ ಕೊಟ್ಟಿಲ್ಲ ಅರ್ನನೆ ಬಾರಿ ಇದು ಮೋಕೆದ ಇರ್ಲು ರಡ್ಲ.
ರಡ್ಡುಲ.
ದೂಜೆ ಸರಿ ಇತ್ತದನೆ ನಮ್ಮನೆ ಚಾಂಪಿಯನ್ ಪೂರಕಲ ರೆಕಾರ್ಡ್ ಇಂಕುಲೆ ಇತ್ತದ್ವ.
ಹ್ಮ್.
ಇತ್ತೆ ಎಡ್ಡೆ ಇರು ಪಂಡ ಮೂಡು ಕೋಡಿ ಕಾಟಿ ಇತ್ತೆ ದೂಜಾಡ್ದು ಪಕ್ಕ ಬೈದಿನೇ ಮೂಡು ಕೋಡಿ ಕಾಟಿ ಬಟ್ಟಣೆ ಇರುವಾಂಡ ಬ್ರೇಕ್ ಪೂರ ಕೊಡ್ತು ನಡುಟು.
ಕೋಡೆ ಭಟ್ರೇನ ಭಟ್ರೇನ ಮೋಡೆ ಅವ್ಲ ಹತ್ತೂರು ಗುಂಡಾಡ್ತದೆ ತಿನ್ನ.
ಮತ್ತೆ ಇತ್ತೆ ಹೊಸ ಹೊಸತ್ ಎಡ್ಡು
ಹತ್ತೂರು ಗೋಡೆ.
ಅಂದ್ ಹತ್ತೂರು ಮೋಡೆ ಅವ್ಲ ಎಡ್ಡೆ ಎರು.
ಇತ್ತೆ ಹೊಸತ್ ಎರಡು ಮೂಡು ಕೋಡಿ ಕಾಟಿ ಪನ್ನೋಲಿ
ಕಾಟಿ.
ಆ ಐಟ್ ಬೊಕ್ಕ ಎರು ಬೈಚಿ ಪ್ರಾಬ್ಲಮ್ ಇಂಚಿನ ಪಂಡ ಎನ್ನ ಲೆಕ್ಕೊಡು.
ಕಾಟಿ ಪನ್ನೋಲಿ. ಇತ್ತೆ ಕಾಟಿ ಮೂಡುಕೋಡಿ ಕಾಟಿ ಮೂಡುಕೋಡಿ ಕಾಟಿ ಇಜ್ಜಣ್ಣ ಭಟ್ರೆಲ್ಲ ಕಷ್ಟ ಇತ್ತು ಅಂಚ.
ಆಟಿಗ್ಲ ಐವ ಮೆಟ್ಲ ಆಂಡು ಮೋಸ್ಟ್ಲಿ ಐವ ಮೆಟ್ಲು ಸ್ವಲ್ಪ. ಹ್ಮ್.
ಕಾಟಿಲ ಬಾರಿ ಎಡ್ಡೆ ಎಡ್ಡೆ ಪಾರು.
ಎಡ್ಡೇರು ಮೂಡುಕೋಡಿ ಕಾಟಿ ಇತ್ತೆದ ಚಾಂಪಿಯನ್.
ಐಟ್ ಬೊಕ್ಕ ಎರು ಹೊಸ ಎರ್ಲು ಬಾರಿ ಕಮ್ಮಿ ಬತ್ತ ಇತ್ತೆ ಇರುವತ್ತೂರುಡ ಒಂಜಿ
ಹಾ
ರಾಜೆ.
ಎರು ಉಂಡು ರಾಜಿ.
ರಾಜ ಅವು ಒಂಜಿ ಎಡ್ಡೆ.
ಪಡುಕುರ್ಡು.
ಅವು ಅಂದ್ ಹೊಸ ಎರು ಬರೊಂದಿಜ್ಜಿ ಎನ್ನ ಲೆಕ್ಕೊಡು ಕೆಲವರು ಪಂಡಿ ಲೆಕ್ಕ ಕೆಲವು ಇತ್ತೆ ಪರು ಪಾಡಂದೆ ರಡ್ಡ್ ಬರುಟು ಪೂರ ಮರ ಕಟ್ಟುನು ಇತ್ತುಂಡ ಕೊಂಬು ಪೂರ ವೀಕ್ ಆಪುಂಡು ಎರ್ಲೆನ.
ಎಂಕ್ಲ ಇತ್ತೆ ದೂಜಾಗ್
ಅಂಚ ಒಂತೆ ಮಲ್ಲಾನಗನೆ ಮರ ಕಟ್ಟುಂಡ ನಾಲ್ ಪರು ಆಯಿ ಬೊಕ್ಕನೆ ಮರ ಕಟ್ಟುಡು ಅಂಚ.
ನಾಯರಡೆ ಕತ್ತಂಡು ಬುಕ್ಕ ಮರ ಕಟ್ಲೆ. ಪಣ ಬಲ್ಲಡ್ ಬುಕ್ಕ ಗಿಡಕ.
ಅಂದ್ ಅಂದ್ ಬೊಕ್ಕ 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 ಗಿಡಂಡ ಬೊಕ್ಕ ಗಿಡಂಡ ಮಾತ್ರ ಎರು ಲೈಫ್ ಲಾಂಗ್ ಬರ್ಪುಂಡು.
ಎಂಕುಲು ದೂಜಾಗ ಅಂಚನೆ ಮಲ್ತಿನಿ
ಇದೆ ಕೊಂಡೊಟ್ಟದ ಚೆನ್ನೈಲ ಪೂರ ಅಂಚೆನೆಗೆ.
ಅಂದ್ ದುಂಬು ಪೂರ ಐಕು ನಾರುಡೆ ಗಿಡ ಆತಿನಿ ಬಾರಿ ಎಡ್ಡೆ ಎರು ಅವುಲ ಚಾಂಪಿಯನ್ ಆತಿನಿ ಎರು ಪೂರ.
ನಾಡ್ ಚಾಂಪಿಯನ್ ಆತುಂಡು.
ದುಂಬು ಪೂರ ಇಂಚ ನಾಲ್ ಪರು ಆಯಿ ಬೊಕ್ಕನೆ ಮರ ಕಟ್ಟೊಂದಿತ್ತೆರ್ ಇತ್ತೆ ಪರು ಪಾಡಂದಿನಕ್ ಮರ ಕಟ್ಟು ಅಂಚ.
ಇತ್ತೆ ಮಲ್ಪುಡು ಇತ್ತೆ ಆಟನೆ ಆತ್.
ಇತ್ತೆ ಮೆಡ್ಲ್ ಮಲ್ಪುಡು ಮಲ್ಪುನನೇ ಆತುಂಡು ಕಾಂಪಿಟಿಷನ್ ಆತುಂಡು.
ಇತ್ತೆ ಕಾಂಪಿಟೇಷನ್ ಪಂಡ ಈರ್ ಹಾಕಂಡ ಎಲ್ಲೆ ಯಾನ್ ಹಾಕೊಡು ಅಂಚನೆ ಅಂಚಿನ ಪೂರ ಕಾಂಪಿಟೇಷನ್ ಬೈದು.
ಅಂದ್ ಅಂದ್ ಹ್ಮ್ ಹ್ಮ್ ಅಂದ್.
ಈ ವರ್ಷ ಅಂಚ ದಾಲ ಬೈಚಿ ಕಾಂಪಿಟೇಷನ್ ಮಲ್ಲ.
ಆ ಬಲ್ಲದ ಮಲ್ಲೆ
ವೈಟ್ ಬಳ್ಳದೆ ಮಲ್ಲ
ಮ ಬಲ್ಲದ ಮಲ್ಲೇಟ್
ಮಲ್ಲೆ
ಅಣ್ಣ ನಾಯರ್ಡ ಬೈದುಂಡು ನಾಯರ್ಡ್
ನಾಡು ಬೈದು.
ನಾರುಡು ಬೈದು.
ಏರ್ ವಿನ್ನ ಪೇರಿಂದಲ ಪಂಡ್ರ.
ಆ ನಾಡು ಮಲ್ಲ ನಾಡು ಎಲ್ಯ ಪಲ್ಲ ಇಡು ಅಡ್ಡ ಬಲ್ಲ ಇಲ್ಲ ಬೈಚಿ ಒಂಜೇ ಬರ್ಪುಂಡು.
ಅಂದ್ ಅಂದ್ ಅಂದ್.
ಬೊಕ ವರ್ಷ ವರ್ಷ ಬೇತೆಕ್ಲೆನ ಬಲ್ಲದ ಮಲ್ಲೆಟ್ಲ ಒಂಜಿ ಕೆಲವು ವರ್ಷ ಇತ್ತುಂಡ ಕೆಲವು ವರ್ಷ ಬೇತೆ ಚೇಂಜ್ ಆಪುಂಡು.
ದುಂಬು ಪುರ ಎಂಕುಲು ಪುರ ಉಪ್ಪುನ ಓ ಅಂದ್ ಪಂಡ್ರ ಎಂಕುಲು ಸೋತಿನಲ್ಲ ಉಂಡು ಗೆಂದಿನಲ್ಲ ಉಂಡು.
ಗೆಂದಿನಲ ಉಂಡು ಅಪಗ ಇತ್ತೆ ಏರ್
ಏರ್ ಬರ್ಪೆರ್ ಏರು.
ನಿಕ್ಲಿಪ್ನಾಗ ಕೊಳಚೂರು ಕೊಂಡೊಟ್ಲೆ ಫೈಟ್ ಕೊರ್ದು.
ಅಂದ್ ಅಂದ್ ಅಂದ್
ಆ, ಅವು ನಂದಳಿಕೆ ಪೂರ.
ನಂದಳಿಕೆ.
ಹಾ.
ನಂದಳಿಕೆ ಇತ್ತುಂಡು.
ಫೈಟೆಡ್ ಫೈಟೆಡ್ ಇತ್ತು.
ಬೊಕ್ಕ ಇತ್ತುಂಡು ನಿಕ್ಲಿಪ್ನಾಗ ಬಳ್ಳದ ಮಲ್ಲ ಇಡು.
ಕಾರ್ಕಳ ಜೀವನ್ ದಾಸ್ ಇತ್ತೆರ್.
ಹಾ ಹಾ ಇತ್ತ ಆರ್ಲಂತೆ ಕಮ್ಮಿ ಕಟ್ಟು.
ಹಾ.
ಇರುವತ್ತೂರು ಅಂದ್ ಇರುವತ್ತೂರು ಇತ್ತೆರ್.
ಇರುವತ್ತು ಇರುವತ್ತು
ಇರುವತ್ತೂರು ಇತ್ತೆಲ್ಲ ಕಟ್ಟು ನಂದಳಿಕೆ ದಾರ್ಲ ಕಟ್ಟು.
ಅಂದ್ ಅಂದ್ ಇರುವತ್ತೂರು ಇತ್ತೆರ್. ಆ ಪೂರ ಫೈಟ್ ಮಾಲ ಮಾಲನ
ಇರುವತ್ತೇರು ಇತ್ತೆ ರಡ್ಡು ವರ್ಷ ಇತ್ತೆ.
ಹಾ ಮಾಳ ಬಿಜಾರು ಮಾಳ ಪೂರ.
ಮಾಲದಕುಲು ಇತ್ತೆರ್.
ಯಾರು
ಮಿಜಾರ್ ದಕುಲು ಬತ್ತೆರ್ ಬೊಕ ಪೂರ.
ಮಸ್ತ್ ಮಸ್ತ್ ಟೀಮ್ ಅಪ್ಪ ಪ್ರವೀಣ ಹೆಗಡೆ.
ಹಾ ಓಲ ಇಂದಟ್ಟು ದೂಜೆ ಹೂವು ದೂಜೆ ಹೂವು ನೆಟ್ಟು.
ಹಾ ಎಲ್ಲೆಡೆ ಇಂದು ಉದಯವಾಣಿ ಪೇಪರ್ ಎಲ್ಲ ಒಯ್ದಿನಿ ಇಂದು. ದೂಜೆ ಇಂದು ಇಂದು ದೂಜೆ ಇಂದು ಕಾಟಿ.
ಹಾ ಹಾ ಎರಡ್ ಸಾವಿರದ ಹದಿನೈದು ಕಡ್ಪಾಡಿ ಮೂಡು ಪಡು ಎಂದು ಲವಕುಶ ಮಿಯಾರು.
ಹಾ.
ದೂಜಾನ ಎಲ್ಯ ಬಾಲೆ ಕಂಜಿಡ್ದು ತೂವೊಂದುಲ್ಲ. ಇನಿತ ದಿನ ಮುಟ್ಟ ನಮ್ಮ ದೂಜೆ ಫೇವರೇಟ್. ಓಡೆ ಪೋಂಡಲ ದೂಜನ ಅಭಿಮಾನಿಲು ಮಸ್ತ್ ಉಲ್ಲೆರ್.
ಒಂಜಿ ಬಾಯ್ ದಿನ ವಸ್ತುಗ್ ಅಂಚ ಪುರ ಮಲ್ಪಡೆ ಎಣ್ಣ ಎನ್ನೊರ್ಲ ಬರ್ಲಿ ಮಲ್ಪೆರ್ಲ ಬಲ್ಲಿ ಅಂದ್ ಎನ್ನ ಅವ್ವೆಂಜಿ ಪ್ರಾರ್ಥನೆ ಬೇತೆ ದಾಲ ಇಜ್ಜಿ.
ಕಾಟಿ ಶ್ರೀ ಸ್ವಾಮಿಧಾಮದ. ಹಾ ಹಾ ಕಾಟಿಲ
ಕಾಟಿ ಪುಟ್ಟೆಲ್ಲ.
ಪುಟ್ಟೆಲ್ಲ ಕಂಜಿಲ ಐತೆ ಪರಟುಲ್ಲ ಪರ್ ಪಾಡಂದನ. ಹಾ ಪರ್ ಪಾಡ್.
ಪಾಡ್ದಿಜ್ಜಿ ನನಲ. ಇಂದು ಪುಟ್ಟೆ ಇಂದು ಜತೆನೆ ಸ್ವಾಮಿ ಸ್ವಾಮಿ ಧಾಮದ ಜತೆನೆ ಕಣೈನ್.
ಹಾ ಜತನೆ ಕಣತ್ತೆ ಪುಟ್ಟೆಲ್ಲ ಕಾಟಿ.